Welcome Ranabai.
ಇಲ್ಲ ಇಲ್ಲ.
ನೋಡಿ ರಾಜ್, ನೀವು
ಸೊ ಈಗಾಗಲೇ ಬಂದಂಥ ಸುದ್ದಿ ಏನು ಅಂತಂದ್ರೆ, ಸೆಟ್ನಲ್ಲಿ ಇರಬೇಕಾದ್ರೆ ದಿವ್ಯಾ ಸುರೇಶ್ ಅವರು ನಮ್ಮ ಆಡಿಯನ್ಸ್ಗೆ ಒಂದು ಒಳ್ಳೆಯ ಏನು ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು.
Done done.
ಯಾರಾದರೂ ಇದ್ರೆ ಮೇಡಮ್ ಪರ್ಸ್ನಲ್ ಅವರ ಇನ್ಸ್ಟಾಗ್ರಾಮ್ಗೆ ಹೋಗಿ ಅಥವಾ ಫೇಸ್ಬುಕ್ ಖಾತೆಗಳಿಗೆ ಹೋಗಿ ಸಂಪರ್ಕಿಸಿ, ವರ ಬೇಕಾಗಿದ್ದಾರೆ. ಓಕೆ, ಇಲ್ಲೇ ಒಂದು ಆಲ್ರೆಡಿ ಒಂದು ಇದು ಕೊಟ್ಟಾಗಿದೆ, ಮ್ಯಾಟ್ರಿಮೋನಿವರೆಗೂ ಹೋಗ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಈಗ.
ಶೋ ಓಕೆ ಬಿಡಿ.
Sir sir hi hello ಎಲ್ರಿಗೂ ನಮಸ್ತೆ, ನಾನು ಅಭಿಜಿತ್, ನೀವು ನೋಡ್ತಿದ್ದೀರಾ Tag News. ಸೊ ಈ ದಿನ ಸಹ ಒಂದೊಳ್ಳೆ ಕಂಟೆಂಟ್ ತರೋದ್ರ ಮುಖಾಂತರ ಒಂದೊಳ್ಳೆ ಟೀಮ್ನ ಕೂರಿಸ್ಕೊಂಡು ಬಂದಿದ್ದೀವಿ. ಸೊ ಅದೇ ರೀತಿ ನಮ್ಮ ಜೊತೆಗಿದ್ದಾರೆ Hiranya ಟೀಮ್. ಸೊ ಏನಪ್ಪಾ ಅಂತಂದ್ರೆ ಟ್ರೈಲರ್ ಲಾಂಚ್ ಆಗಿದೆ. ಸೊ ನಾವೆಲ್ಲ ಒಂದ್ ಕಡೆ ನೋಡ್ಕೊಂಡು ಬಂದಿದ್ದೀವಿ. ಟ್ರೈಲರ್ ಅಂತೂ ಎಗ್ಗ ಮುಗ್ಗ ಸಖತ್ ರಗಡಾಗಿದೆ. ಸೊ ಈ ಒಂದು ಇದರಲ್ಲಿರೋದಂತ ಏನಪ್ಪಾ, ನೀವು ರಗಡ್ ಅಂದಿದ ತಕ್ಷಣ ನಿಮ್ಗೆ ಆಲ್ರೆಡಿ ಅರ್ಥ ಆಗ್ಬಿಟ್ಟಿರುತ್ತೆ ಅಲ್ಲಿ ಯಾರಿರ್ತಾರೆ ಅಂದ್ರೆ Rajvardhan ಇರ್ತಾರೆ ಅಂತ. ಸೊ ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಹೋಗ್ತೀನಿ. ಸರ್ ಮೊದಲಿಗೆ ನಮಸ್ತೆ, ಮೇಡಮ್ ನಮಸ್ತೆ. ಸೊ ನೀವು ಇಲ್ಲಿ ನೋಡ್ತಿದ್ದೀರಾ ಬಿಗ್ ಬಾಸ್, ನಮ್ಮ ಹುಡುಗಿ ಬಿಗ್ ಬಾಸ್ ದಿವ್ಯಾ ಸುರೇಶ್ ಅವರು ಇಲ್ಲೇ ಇದ್ದಾರೆ.
ನಮಸ್ತೆ.
ಸೊ ಆಕ್ಚುಲ್ ಆಗಿ ಏನು ಅಂತಂದ್ರೆ ಒಂದು ಒಳ್ಳೆ ಅವ್ರಿಗೆ ಒಂದು ಒಳ್ಳೆ ಏನು ಜನರ ಒಂದು ಮನಸ್ಸಲ್ಲಿ ಇದೀಗ ನಾವು ನೋಡೋದಾದ್ರೆ ದಿವ್ಯಾ ಸುರೇಶ್ ಅಂದ ತಕ್ಷಣ ಯಾರಿಗೂ ಗೊತ್ತಾಗಲ್ಲ. ಬಿಗ್ ಬಾಸ್ ದಿವ್ಯಾ ಸುರೇಶ್ ಅಂದಿದ ತಕ್ಷಣ ಎಲ್ರಿಗೂ ಹಂಗೆ ತೆರೆ ಮೇಲೆ ರಪ್ ಅಂತ ಪಾಸ್ ಆಗ್ತೀರಾ. ಸೊ ಸರ್ ನಿಮ್ದಂತೂ ಹೇಳಂಗೆ ಇಲ್ಲ ಬಿಡಿ, ನಿಮ್ದಂತೂ ಆಲ್ರೆಡಿ ಕಟೌಟ್, ಇನ್ನೇನು ಮಾತಾಡಂಗೆ ಇಲ್ಲ. ಸೊ ಇಲ್ಲೇ ಬಂದ್ಬಿಡ್ತೀರಾ. ಸರ್ ಈಗ Hiranya, ಸೊ ನನ್ಗೇನಪ್ಪ ಕುತೂಹಲ ಅಂತಂದ್ರೆ Hiranya ಅಂದಿದ ತಕ್ಷಣ ಆ ವರ್ಡೇ ಲೈಕ್ ಏನಿದ್ ಮಾಡುತ್ತೆ ಅಂದ್ರೆ ಕ್ರೂರಿ ಸ್ವಭಾವನೇ ಆ ಥರ ಇದು ಬರುತ್ತೆ.
ಹೌದು,
ಸೊ ಈ Hiranya ಅಂತಕ್ಕಂಥ ಒಂದು ಲಿಂಕ್ ಎಲ್ಲಿಂದ ಸಿಕ್ತು ಅಂತ, ಆ ಮೂವಿಗೆ ಆ ಟೈಟಲ್ ಇರಬೇಕಾದ್ರೆ ಆ ಲಿಂಕ್ ಯಾವ ಥರ ಬಂತು ಅಂತ.
ಸ್ಟೋರಿ ಇರೋದೇ ಒಂದು ಕ್ರೂರಿ ಮೇಲೆ.
ಓಕೆ
ರಾಣ ಅನ್ನೋ ಒಂದು ಕ್ಯಾರೆಕ್ಟ್ರು ತುಂಬ ಕ್ರೂರಿ ಆಗಿರ್ತಾನೆ ಅವನು.
ಓಕೆ
ಸೊ ಅವನ ಬಿಹೇವಿಯರ್ಸು, ಅವನ ಮಗು ಜೊತೆ ಇರೋದು, ಆ ಸ್ಟೋರಿ ಲೈನ್ಗೆ ತಕ್ಕಂಗೆ Hiranya ಅನ್ನೋ ಟೈಟಲ್ನ ಡೈರೆಕ್ಷನ್ ಟೀಮ್ ಫಿಕ್ಸ್ ಮಾಡ್ತು.
ಹ್ಞೂ Hiranya ಅನ್ನೋದನ್ನ ಅಲ್ಲಿಂದ ತಗೊಂಬಂದಿದ್ರ.
ಹ್ಞೂ
ಸೊ ನಾನು ಇದೀಗ ಪೋಸ್ಟರಲ್ಲಿ ನೋಡ್ತಿರ್ಬೇಕಾದ್ರೆ ನಿಮ್ಮ ಕಣ್ಣಲ್ಲಿ ಒಂದು ಆ ಲೆನ್ಸು ಎಷ್ಟು ಅಟ್ರಾಕ್ಟಿವ್ ಮಾಡ್ತಿತ್ತು ಅಂತಂದರೆ, ಸೊ ಬೇಸಿಕಲಿ ಒಂದು ತೆಲುಗು ಟಾಲಿವುಡ್ ಮೂವಿ ಹನುಮಾನ್ ಅಂತ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಹೀರೋ ಕಣ್ಣಿಗೆ ಆ ಒಂದು ಲೆನ್ಸ್ ಅಷ್ಟೊಂದು ಅಟ್ರಾಕ್ಟಿವ್ ಆಗ್ತಿತ್ತು. ಸೊ ಅದೇ ಗೂಸ್ ಬಂಪ್ಸ್ ಈಗ ನಾನು ಆ ಪೋಸ್ಟ್ರಲ್ಲಿ ನೋಡಿದಾಗ ನನಗೆ ಬಂತು, ಆ lens ಅಷ್ಟೊಂದು ಕ್ಯಾಚ್ ಆಗ್ತವೆ.
Okay okay, thank you thank you.
ಸೊ ರಿಯಲ್ ಲೈಫಲ್ಲಿ ಏನಾದರೂ ಆ ಲೆನ್ಸ್ ಹಾಕ್ಕೊಂಡವಾಗ, ಸಪೋಸ್ ಶೂಟಿಂಗ್ ಸೆಟ್ಟಲ್ಲಿದ್ದವಾಗ ನಿಮ್ಗೆ ಆ ಲೆನ್ಸ್ನ ನಿಮ್ಮನ್ನು ನೀವು ನೋಡ್ಕೊಂಡ್ರೆ ನಿಮ್ಗೆ ಹೇಗೆ ಅನಿಸ್ತಿತ್ತು ಅಂತ?
ಫಸ್ಟು ಆ ಲೆನ್ಸ್ ಹಾಕಿದ ತಕ್ಷಣ ಕಂಪ್ಲೀಟ್ ಲುಕ್ ಚೇಂಜ್ ಆಯಿತು.
ಓಕೆ,
ಲೆನ್ಸು ಮತ್ತು ಅಲ್ಲಿ ನೋಸ್ ಮೇಲೆ ಒಂದು ಮಾರ್ಕ್ ಇತ್ತು, ಹೇರ್ ಕಲರು, ಅದಕ್ಕೆ ಬೇರೆ ಕಲರ್ ಪ್ಯಾಟ್ರನ್ಸು, ಕಾಸ್ಟ್ಯೂಮ್ಸ್ ಇತ್ತು. ಸೊ ಅದೆಲ್ಲ ನೋಡ್ಕೊಂಡು ಬಂದಾಗ ಫಸ್ಟು ನನ್ನ ನೋಡಿದ ತಕ್ಷಣವೇ ಓಕೆ, ಇದು ಬಿಚ್ಚುಗತ್ತಿಲಿ ಈ ಥರ ಶೇಡಿಲ್ಲ, ಪ್ರಣಯಮಲ್ಲಿ ಈ ಥರ ಶೇಡಿಲ್ಲ, ಗಜರಾಮದಲ್ಲಿಲ್ಲ, Hiranya ಪಾತ್ರಕ್ಕೆ ಇದು ಪ್ರಾಪರ್ ಆಗಿದೆ ಅಂದ್ಬಿಟ್ಟು ಫಸ್ಟ್ ಒಂದು ಡಿಫ್ರೆಂಟ್ ಶೇಡು, ಒಂದು ಪ್ರಾಪರಾಗಿ ಅನ್ನಿಸ್ತು, ಈ ಪಾತ್ರದಲ್ಲಿ ನಾನು ಸಿನಿಮಾ ಮಾಡ್ಬೋದು ಅಂತ.
ಒಂದು ಡಿಫ್ರೆಂಟ್ ಶೇಡು,
ಸೊ ಒಂದಷ್ಟು ಟ್ರೈ ಮಾಡಿದಾಗ ಅದು ಒಂದು ಔಟ್ಲುಕ್ ಬಂತು.
ಲೈಕ್ ಅದು ಒಂದು ಆ ಕ್ಯಾರೆಕ್ಟರ್ ಡೆಪ್ತ್ನೇ ಬೇರೆ ಕಡೆ ತಗೊಂಡೋಗುತ್ತಾ ಅಂತ.
ನಿಜ. ಹ್ಞೂ
ಅದೇ ರೀತಿ ಈಗ ಮೂವ್ ಆನ್ ಆದರೆ ಈಗ ದಿವ್ಯಾ ಸುರೇಶ್ ಅವ್ರ ಹತ್ರನೇ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ನಿಮ್ಮ ಒಂದು ಕ್ಯಾರೆಕ್ಟರ್ ಬಂದಾಗ, ಈ ಒಂದು ಕ್ಯಾರೆಕ್ಟರ್ ಅಪ್ರೋಚ್ ಆದವಾಗ ಆ ಮೂಮೆಂಟ್ ಹೆಂಗಿತ್ತು ಅಂತ, ಆ ಸಿಚುವೇಶನ್ ನಿಮಗೆ ಈ ಥರ ಕ್ಯಾರೆಕ್ಟರ್ ಇದೆ ಹಿರಣ್ಯ ಮೂವಿಯಲ್ಲಿ ಅಂದವಾಗ?
ಡೆಫಿನೆಟ್ಲಿ
ಸೊ
ನನಗೆ ಬಹಳ ಖುಷಿ ಆಯ್ತು. ಯಾಕೆ ಅಂತಂದ್ರೆ ನಾನು Rajvardhan ಅವರು ತುಂಬಾ ವರ್ಷಗಳಿಂದ ಫ್ರೆಂಡ್ಸ್ ಇದ್ವಿ ಅಲ್ಲ, ನಾವಿಬ್ರು ಕೆಲಸ ಮಾಡಬೇಕು ಅಂತ ಅನ್ಕೊಂಡ್ ಬರ್ತಿದ್ವಿ.
ಹ್ಞೂ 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 ಹ್ಞೂ
ಅಂಡ್ when something ನನ್ನ ಟೇಬಲ್ ಮೇಲೆ, ನಾನು ಊಟ ಮಾಡ್ತಿರ್ತಕ್ಕಂಥ ಒಂದು ಟೇಬಲ್ ಮೇಲೆ ಏನಾದರೂ ಒಂದು ಡಿಶ್, ನನಗೆ ಇಷ್ಟ ಆಗಿರೋ ಅಂತ ಡಿಶ್ ಬಂದಾಗ ಡೆಫಿನೆಟ್ಲಿ ನಾನು ಅದನ್ನ ಊಟ ಮಾಡಬೇಕು, ತಿನ್ಬೇಕು ಅಂತಾನೆ ಅನ್ಕೊಳ್ತೀನಲ್ವಾ.
ಪಿಕ್ ಮಾಡ್ತೀರಾ?
ಸೊ ಕೆಲಸ ಮಾಡಬೇಕು ಅನ್ನೋದೊಂದು ತಲೆಯಲ್ಲಿತ್ತು.
ಹ್ಞೂ ಹ್ಞೂ
ಅದನ್ನ ಹೊರತುಪಡಿಸಿ ಈ ಪಾತ್ರನ ನಾನು ಏನಕ್ಕೆ ಅಕ್ಸೆಪ್ಟ್ ಮಾಡಿದ್ದು ಅಂತ ಹೇಳಿದ್ರೆ, ನಾನು ಅವಾಗಲೇ ಹೇಳ್ತಿದ್ದಂಗೆ ನನಗೆ ಅಂತ ಒಂದು ಇಂಟ್ರಡಕ್ಷನ್ ಸಾಂಗ್ ಇದೆ ಈ ಸಿನಿಮಾನಲ್ಲಿ, and which is a great great thing.
ಹೌದು.
ಒಂದು ಹುಡುಗಿಗೆ ಒಂದು ಇಂಟ್ರಡಕ್ಷನ್ ಸಾಂಗ್ ಇದೆ ಸಿನಿಮಾನಲ್ಲಿ ಅಂತಂದ್ರೆ, I think Hiranya ಅಂತ ಸಿನಿಮಾನ ನಾನು ಯಾವತ್ತಿಗೂ ನನ್ನ ಲೈಫ್ ಲಾಂಗ್ ನೆನ್ಸ್ಕೊಂತೀನಿ ಈ ಒಂದು ಪರ್ಟಿಕ್ಯುಲರ್ ಕಾರಣದಿಂದ.
ಓಕೆ
ಆ್ಯಂಡ್ ಅದನ್ನ ಬಿಟ್ಟು ಸಿನಿಮಾನಲ್ಲಿ ನನಗೆ ನನ್ನ ಪಾತ್ರಕ್ಕೆ ತುಂಬಾ ಎಮೋಷನ್ಸ್ ಇನ್ಕ್ಲೂಡ್ ಆಗಿದೆ.
ಓಕೆ
ದಿವ್ಯಾ ಸುರೇಶ್ನ ನೀವು ಬೇರೆನೇ ಶೇಡಲ್ಲಿ ನೋಡ್ತೀರಾ, ಡಿಫ್ರೆಂಟ್ ಶೇಡಲ್ಲಿ ನೋಡ್ತೀರಾ.
ಡಿಫ್ರೆಂಟ್ ಶೇಡ್.
ತುಂಬಾ ಎಮೋಷನ್ಸ್ ಇದೆ, ಅಳ್ತಾಳೆ, ನಗ್ತಾಳೆ, ಪ್ರೀತಿ ಮಾಡ್ತಾಳೆ, ಎಲ್ಲ ಇದೆ ಆ ಒಂದು ಪಾತ್ರದಲ್ಲಿ.
ಹ್ಞೂ
ಅದು ಒಂದು ನನಗೆ ಇಷ್ಟ ಆಯ್ತು. ಅಂದ್ರೆ ನನ್ನ ಒಂದು ಆಕ್ಟಿಂಗ್ಗೆ ಈ ಒಂದು ಸ್ಪೇಸ್ ಸರಿಯಾದ ಜಾಗ ಅಂತ ನನಗೆ ಅನ್ನಿಸ್ತು. ಸೊ ಅದರಿಂದ ನಾನು ಈ ಸಿನಿಮಾನ
ಸರ್, ತಮಗೆ ಈ ಥರ ಒಂದು ಕ್ಯಾರೆಕ್ಟರ್ ಇದೆ, ಸೊ ಇದರಲ್ಲಿ ಈ ಥರ ಕ್ಯಾರೆಕ್ಟರ್ ಇದೆ ನಿಮಗೆ ಅಂತ ತಕ್ಷಣ ಫೀಲ್ ಆಗಿತ್ತು. ಸೊ ಏನು ನೋಡಿದ ತಕ್ಷಣ ಏನು ಸೈನ್ ಮಾಡಿಬಿಟ್ರೆ ಏನು ಕತೆ ಅಂತ.
ಹ್ಞೂ
ಸೊ ಕ್ಯಾರೆಕ್ಟರ್ ಈಗ ನೀವು ಹೇಳ್ತಿರೋ ಒಂದು ಡಿಫ್ರೆಂಟ್ ಶೇಡ್ ಬೇಕಿತ್ತು ಅಂತ. ಈಗ ನಾವೆಲ್ಲ ನೋಡ್ಕೊಂಬಂದ್ವಿ ಬಿಚ್ಚುಗತ್ತಿ, ಸೊ ಆ ಕ್ಯಾರೆಕ್ಟರ್ಸ್ ನೋಡ್ತೀರ ನಾವು ಅಲ್ಲೇ ಕಳೆದೋಗ್ತೀವಿ. ಸೊ ಇದು ಡಿಫ್ರೆಂಟ್ ಆಗಿದೆ ಒಂಥರ ಕ್ಯಾರೆಕ್ಟ್ರೇ.
ಹ್ಞೂ
ಒಂದು ಒಬ್ಬ ಕ್ರೂರಿ ಒಂದು ಹಸುಗುಸಿನ ಜೊತೆ ಇರಬೇಕಾದ್ರೆ ಆ ಮಗುವಿನ ಮುಗ್ಧ ಸ್ವಭಾವ ಆಗ್ಬೋದು ಅಥವಾ ಫೀಲಿಂಗ್ಸೇ ಗೊತ್ತಿಲ್ಲದೆ ಇರೋ ಅದ್ರ ಹತ್ರ ಯಾವ ಥರ ಇದು ಮಾಡ್ತಾನೆ ಅನ್ನೋ ಇದೆಲ್ಲ ಇಷ್ಟೊಂದು ಚಾಲೆಂಜಿಂಗ್ ಆಗಿರುತ್ತೆ.
ಹ್ಞೂ ಕರೆಕ್ಟ್.
ಸೊ ಇದು ಬಂದಿದ ತಕ್ಷಣ ನಿಮಗೆ ನಿಮ್ಮ ಮೂಮೆಂಟ್ ಯಾವ ಥರ ಇತ್ತು ಅಂತ?
ಆರ್ಟಿಸ್ಟ್ಗಳಿಗೆ ಬೇರೆ ಬೇರೆ ಪಾತ್ರಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ ಹಾಂ
ಇಲ್ಲ ಅಂದರೆ ಮೊನಾಟನಸ್ ಆಗುತ್ತೆ.
ಹ್ಞೂ
ಆ್ಯಕ್ಷನ್ ಸಿನಿಮಾ ಅಂದರೆ ಒಂದೇ ಥರ ಬರ್ತಿರುತ್ತೆ, mass dialogue, action, dance. So ಅದನ್ನು ಬಿಟ್ಟು ಬೇರೆ ಏನಾದರೂ ಮಾಡಬೇಕು ಅಂದಾಗ ಈ ಥರ ಪಾತ್ರಗಳನ್ನ ಹುಡುಕ್ಬೇಕಾಗತ್ತೆ.
ಹೊಸ್ದಾಗಿ. ಹ್ಞೂ ಹ್ಞೂ
100% ಕತೆ ಕೇಳೇ ಈ ಸಿನಿಮಾನ ಒಪ್ಕೊಂಡಿದ್ದು. ತುಂಬ ಥ್ರಿಲ್ ಆಯಿತು.
ಹ್ಞೂ ಹ್ಞೂ
ರಾಣಾ ಅನ್ನೋ ಕ್ಯಾರೆಕ್ಟ್ರು ತುಂಬ ಡಿಸ್ಟರ್ಬಿಂಗ್ ಕ್ಯಾರೆಕ್ಟರ್ ಅದು.
ಹ್ಞೂ ಹ್ಞೂ
ಅವನ ಲೈಫಲ್ಲಿ ಯಾರೆಲ್ಲ ಬರ್ತಾರೆ, ಅವ್ನು ಏನೆಲ್ಲ ಮಾಡ್ತಾನೆ, ಒಬ್ಬ ಎಮೋಷನ್ನೇ ಇಲ್ದಿರೋವಂಥ ವ್ಯಕ್ತಿ ಹೇಗಿರ್ತಾನೆ, ಅವ್ನ ಲೈಫ್ ಸ್ಟೈಲ್ ಏನು, ಅದೆಲ್ಲ ಈ ಸಿನಿಮಾದಲ್ಲಿ ನಾನು ಪ್ಲೇ ಮಾಡಿದ್ದೀನಿ.
ಲೈಕ್ ಒಬ್ಬ ಎಮೋಷನ್ಸ್ ಇಲ್ಲದೆ ಇರೋ ವ್ಯಕ್ತಿ, ಲೈಕ್ ಲೋನ್ಲಿ ಆಗಿರ್ತೀರ ನೀವು, ಯಾವುದೇ ಎಮೋಷನ್ಸ್ ಯಾವುದೂ ಇರಲ್ಲ ಅಲ್ಲಿ.
ಎಮೋಷನ್ನೇ ಇರೋದಿಲ್ಲ. ಅವ್ನು ಯಾವ ಟೈಮಲ್ಲಿ ಬೇಕಾದ್ರೂ ಸಾಯ್ಬೋದು.
ಹಾಂ ಹ್ಞೂ
ಅವನ ಮೇಲೆ ಅಟ್ಯಾಕ್ಗಳಾಗ್ತಿರುತ್ತೆ, ಪೊಲೀಸಿಂದ ಅಟ್ಯಾಕ್ ಆಗ್ತಿರುತ್ತೆ, ರೌಡಿಗಳ ಟೀಮಿಂದ ಅಟ್ಯಾಕ್ ಆಗ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಅವನದು ಒಂದು ಲೈಫ್ ಇರುತ್ತೆ, ಅದರಲ್ಲೂ ಅವ್ನ ಗರ್ಲ್ ಫ್ರೆಂಡ್ ಇರ್ತಾಳೆ, ಅದರಲ್ಲೂ ಅವನೊಂದು ಮಗುನ ಸೇವ್ ಮಾಡಿರ್ತಾನೆ.
ಹ್ಞೂ
ಅದನ್ನೆಲ್ಲ ಇಟ್ಕೊಂಡು ಯಾವ ಥರ ಅವನು ಜರ್ನಿ ನಡ್ಕೊಂಡು ಹೋಗ್ತಾನೆ. ಒಂದು 5 ಡೇಸಲ್ಲಿ ನಡೆಯುವಂಥ ಕಥೆ ಇದು.
ಹ್ಞೂ ಮತ್ತು ಟ್ರೈಲರಲ್ಲಿ ಏನು ಅಂತಂದರೆ ಒಂದು ತಾಯಿ ಮಗುವಿನ ಒಂದು ಒಡನಾಟ ಆಗಿರ್ಬೋದು, ಆ ಮಗುಗೆ ಏನು ಗೊತ್ತಿಲ್ಲದಿರೋಂಥ ಒಂದು ಸಿಚುವೇಶನಲ್ಲೇ ಮಗು ಇದಾಗುತ್ತೆ, ನಿಮ್ಮ ಕೈಗೆ ಬರುತ್ತೆ.
ಹ್ಞೂ ಹ್ಞೂ
ಆ ಒಂದು ಸಿಚುವೇಶನಲ್ಲಿ ಲೈಕ್ ಕೇಳ್ಕೊಂಬರೋದ್ರೆ ಈಗ ಎಲ್ರಿಗೂ ಪ್ರತಿಯೊಬ್ಬರಿಗೂ ಅವ್ರ ತಾಯಿ ಅಂದರೆ ಬಹಳಷ್ಟು ಇಷ್ಟ ಇರುತ್ತೆ, ಬಹಳಷ್ಟು ಒಡನಾಟ ಇರುತ್ತೆ. ಸರ್, ನಿಮ್ಮ ತಾಯಿ ಒಡನಾಟದ ಬಗ್ಗೆ ಬಂದರೆ ನಾನು ತುಂಬ ಕೇಳೋದಕ್ಕೆ ಬರಲ್ಲ, ಸಣ್ಣ ಒಂದು ಇದು ಕೇಳ್ಬಿಡ್ತೀನಿ. Rajvardhan ಅವ್ರಿಗೆ ತಾಯಿ ಕೈಯಿಂದ ಇದುವರೆಗೂ ಎಷ್ಟು ಪೆಟ್ಟು ಬಿದ್ದಿರ್ಬೋದು? ಬಾಲ್ಯದಲ್ಲಿ ಕೀಟ್ಲೆ ಮಾಡಿ ಎಲ್ಲ ಏನಾದರೂ ಪೆಟ್ಟು ತಿಂದಿರೋಂಥ ಉದಾಹರಣೆ, ಇನ್ಸಿಡೆಂಟ್ಸ್?
ಯಾರು ಏನು ಚಾನ್ಸ್ ಯಾವುದೂ ಇಲ್ಲ.
ಇಲ್ಲ ಮೇಡಮ್, ನಿಮಗೆ ಸಿಕ್ಕಾಪಟ್ಟೆ ಪೆಟ್ಟು ತಿಂದಿರಾ?
ಅಯ್ಯೋ ಸಿಕ್ಕಾಪಟ್ಟೆ.
ಏನಾದರೂ ಒಂದು ಇನ್ಸಿಡೆಂಟ್ ಹೇಳ್ತೀರಾ?
ಈಗ ಲೇಟಾಗಿ ಹೋದ್ರೆ ಹೊಡಿತಾರೆ.
ಹೌದು.
ಮನೆಗೆ ಈಗ ಲೇಟ್ ಆದರೂ ಹೋದರೂ ಕೂಡ ಬೀಳ್ತವೆ.
ಒಂದ್ಸಲ ಏನಾಗಿತ್ತು, ಸ್ಯಾಟರ್ಡೆ ಸ್ಕೂಲಿಂದ ಬೇಗ ಬರ್ತೀವಲ್ಲ, ಸ್ಯಾಟರ್ಡೆ ಹಾಫ್ ಡೇ ಇರುತ್ತೆ.
ಹಾಂ ಹಾಂ
ಸೊ ನಂದು ಹಳೆ ಮನೆ ಹತ್ರ ಇದು ನಾನು ಚಿಕ್ಕೋಳಿದ್ದಾಗ ಇದಾಗಿದ್ದು.
ಹಾಂ ಹ್ಞೂ
ಸೊ ನಮ್ಮಮ್ಮ ನನಗೊಂದು ಡ್ಯೂಟಿ ಹೇಳ್ಬಿಟ್ಟು ಹೋಗಿರ್ತಾರೆ, ನಾನು ಆಫೀಸಿಂದ ಬರೋಷ್ಟರಲ್ಲಿ ಇದನ್ನ ಮಾಡಿಟ್ಟಿರು ಅಂತ.
ಹ್ಞೂ ಏನಾದರೂ ಒಂದು ಡ್ಯೂಟಿ.
ನಾವು ಗೊತ್ತಲ್ಲ, ಸ್ಯಾಟರ್ಡೆ ಅಂದ್ರೆ ಮುಗೀತು, ಹಾಫ್ ಡೇ ಇದೆ, ಹೋಗಿ ಆಟ ಆಡೋಣ, ಮನೆ ನನ್ನ ನೀಬೋರ್ಸ್ ಎಲ್ಲ ಇರ್ತಾರಲ್ಲ ಅವ್ರ ಜೊತೆ ಹೋಗಿ ಆಟ ಆಡೋಣ ಅನ್ನೋದು.
ಹಾಂ ಹಾಂ
ಸೊ I still remember, ನನ್ನ ಮನೆ ಹತ್ರ ಒಂದು ಹುಣಸೆ ಹಣ್ಣು ಮರ ಇತ್ತು.
ಹ್ಞೂ ಹ್ಞೂ ಹ್ಞೂ
ದಟ್ ನಾನು
ಇಲ್ಲಿ ಹೇಳಿ ಹೇಳಿ.
ಹುಣಸೆ ಹಣ್ಣು ಮರ ಇತ್ತು, ಅದನ್ನ ಕಟ್ ಮಾಡಿಬಿಟ್ಟಿದ್ರು.
ಹಾಂ ಹಾಂ ಹಾಂ
ಕಟ್ ಮಾಡಿ ಅದು ಫುಲ್ ಮರನ ಬೀಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ನಾವೇನ್ ಮಾಡ್ತೀವಿ, ಚಿಕ್ಕ ಚಿಕ್ಕ ಮಕ್ಳೆಲ್ಲ ಇದ್ದಾಗ ಆ ಮರದ ಮೇಲೆ ಹೋಗಿ ನಡ್ಕೊಂಡು ಹೋಗೋದು, ಜಂಪ್ ಮಾಡೋದು, ಆ ಥರ ಎಲ್ಲ ತರಲೆಗಳಿರುತ್ತೆ.
ಹ್ಞೂ ಆಟ ಆಡೋದು.
ಸೊ ನಮ್ಮಮ್ಮ ಆಫೀಸಿಂದ ಬರೋ ಟೈಮಿಂಗು ನಾನು ಮರ್ತ್ಬಿಟ್ಟಿದ್ದೀನಿ ಅದು. ನಮ್ಮಮ್ಮ ಹೇಳಿದ್ ನನಗೆ ಒಂದು ಡ್ಯೂಟಿಗೆ ಹೇಳಿದ್ರು ಅದನ್ನ ಮಾಡು ಅಂತ, ನಾನು ಮರ್ತ್ಬಿಟ್ಟಿದ್ದೆ.
ಹಾಂ ಹಾಂ
ನಮ್ಮಮ್ಮ ಬರೋ ಟೈಮಿಂಗಿಗೂ ನಾನು ಮರದ ಮೇಲೆ ಹಿಂಗೆಲ್ಲ ನಡ್ಕೊಂಡು ಹೋಗೋದಕ್ಕೂ ಸೇಮ್ ಟೈಮಿಂಗು.
ಫುಲ್ ಡ್ಯಾನ್ಸ್.
ನಮ್ಮಮ್ಮ ಮನೆಗೆ ಹೋಗಿ ದೋಸೆ ಮಾಡ್ತಾರೆ ಗೊತ್ತಾ ನಿಮ್ಗೆ, ದೋಸೆ ತಗೊಂಬಂದು ಕೊಟ್ಟರು ನೋಡಿ, ಒಂದು ಓಡೋದೆ ಮನೆ ಒಳಗಡೆ.
ಹಾಂ ಹಾಂ ಸೂಟ.
ಸೊ ಈ ತರ
ಈಗಲೂ ಅಲ್ಲ, ಈಗಲೂ ಸಹ ಹೇಳ್ತಿರೋ ಮನೆಗೆ ಲೇಟ್ ಆದರೂ ಬೀಳ್ತವೆ ಅಂತ,
ಸುಮ್ಮನೆ ಮತ್ತೆ.
ಈಗಲೂ ಸಹ ಅದೇ ಹುರುಪು ಹಂಗೆ ಇದೆ ಅಂತ.
ಹೌದು ಹೌದು.
ಈಗ ನೀವು ಶೂಟಿಂಗ್ ಸೆಟ್ಟಲ್ಲಿ ಏನು ಅಂತಂದರೆ ಒಂದು ಕತೆ ಪ್ರಕಾರ ಒಂದು 5 ಡೇಸಲ್ಲಿ 3 ಡೇಸ್ ಇವಾಗ ಹೀರೋ ಜೊತೆ ಇರ್ತೀರ. ಆ ಟೈಮಿಂಗ್ಸಲ್ಲಿ ಒಂದು 3 ಡೇಸ್ ನೀವು ಮಗುವನ್ನು ನೋಡ್ಕೋತೀರ. ಎಷ್ಟು ಚಾಲೆಂಜಿಂಗ್ ಆಗಿತ್ತು ಕ್ಯಾರೆಕ್ಟರ್ ಅಂತ ನಿಮ್ಮ ಕ್ಯಾರೆಕ್ಟ್ರು?
ನನಗೆ ಚಾಲೆಂಜಿಂಗ್ ಅನ್ನೋದಕ್ಕಿಂತ ನನಗೆ ಮಕ್ಳಂದ್ರೆ ಭಾಳ ಇಷ್ಟ. ನನಗೆ ಮುದ್ದು ಮಾಡಿಕೊಂಡು ಒಂದು ಅದು ತುಂಬ ಚಿಕ್ಕ, ಎಷ್ಟು
ಹ್ಞೂ ಹ್ಞೂ ಹ್ಞೂ
4-5 months baby ಅದು.
4-5 ಮಂತ್ಸ್ ಇತ್ತು ಮಗು ಅದು. ಆ್ಯಂಡ್ ಅದ್ರ ಜೊತೆ ನಾವು ಆ್ಯಕ್ಟ್ ಮಾಡೋದು ಭಾಳ ಕಷ್ಟ. It is very challenging.
ಹ್ಞೂ
ಪಾಪ ಮಗು ಯಾವಾಗ ಮಲ್ಕೊಳ್ಳುತ್ತೆ, ಯಾವಾಗ ಎದ್ದೇಳುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ.
ಹ್ಞೂ
ಆ್ಯಂಡ್ ಅಳ್ತಾ ಇರುತ್ತೆ, ಎದ್ದಿದ ತಕ್ಷಣ ಅಳುತ್ತೆ, ಊಟ ಬೇಕು ಅನ್ಸುತ್ತೆ. It was also very much fun ಆಯಿತಾ.
ಹ್ಞೂ
ಒಂದು ಮಗು ಜೊತೆ ಶೂಟ್ ಮಾಡೋದು ತುಂಬ ಚಾಲೆಂಜಿಂಗ್. ನನಕ್ಕಿಂತ ಜಾಸ್ತಿ Rajvardhan ಅವ್ರಿಗೆ ಮಗು ಜೊತೆ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಇತ್ತು.
ಹ್ಞೂ ಆ್ಯಕ್ಷನ್ ಸೀಕ್ವೆನ್ಸ್.
ಬರ್ತೀನಿ ಬರ್ತೀನಿ, ಅಲ್ಲಿಗೂ ಬರ್ತೀನಿ.
ಸೊ ನನಗೆ ಅಷ್ಟೊಂದು ಇದು ಅನ್ಸುತ್ತೆ, because ನನಗೆ ಮಕ್ಕಳಂದ್ರೆ ಭಾಳ ಇಷ್ಟ. ನಾನು ಮುದ್ದು ಮಾಡ್ಕೊಂಡು ಅನ್ಕೊಂಡು ಹಂಗೆ ಮುಗೀತು ಡೀಲಿಂಗು.
ಅಲ್ಲ, ಈಗ ನೀವೇನಾದರೂ ಈಗ ಒಂದು ಈಗ ನಿಮ್ಗೆ ಹೇಳ್ಬಿಟ್ಟಿರ್ತಾರೆ, ಸ್ಟೋರಿ ಹೇಳ್ಬಿಟ್ಟಿರ್ತಾರೆ, ನೀವಾಗ ರೆಡಿ ಆಗಬೇಕು ಅಂದ ಸಮಯದಲ್ಲಿ ಲೈಕ್ ನೀವು ತಾಯಿಗೆ ಫೋನ್ ಮಾಡಿ ಏನಾದರೂ ಕೇಳಿದ್ದೀರಾ, ಅಮ್ಮ ಈ ಥರ ನನ್ಗೆ ಈಗ ಆಲ್ಮೋಸ್ಟ್ ಗೊತ್ತಿರುತ್ತೆ ಈ ಥರ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀರಾ ಅಂತ. ಸೊ ಏನಾದರೂ ತಾಯಿಯವ್ರು ಏನಾದರೂ ಟಿಪ್ಸ್ ಕೊಟ್ಟಿದ್ದಾರಾ?
ಇಲ್ಲ ಬಿಡಿ ಸರ್, ನಾನೇ ಹ್ಯಾಂಡಲ್ ಮಾಡ್ತೀನಿ.
ನೀವೇ ಹ್ಯಾಂಡಲ್ ಮಾಡಿದ್ದೀರಾ?
ನಾನೊಂಥರ ಸಕಲ ಕಲಾವಲ್ಲಭೆ ಥರ ನಾನು.
ಸಕಲ
ಒಂಥರ ಅಡ್ಗೆನೂ ಮಾಡ್ತೀನಿ, ಗಾಡಿನೂ ಓಡಿಸ್ತೀನಿ, ಮಗುನೂ ನೋಡ್ಕೊಳ್ತೀನಿ.
ಹಾಂ ಸರ್, ಹಾಗಾದ್ರೆ ಮೇಡಮ್ ನೆಕ್ಸ್ಟ್ ಮದುವೆ ಆಯಿತು ಅಂತಂದರೆ ಯಾವುದೋ ಕಷ್ಟ ಏನಿರಲ್ಲ ಅಂತೀರಾ?
ಹ್ಞೂ ಹ್ಞೂ ಹ್ಞೂ
ಈಗಲೇ ಎಲ್ಲ ಹೇಳ್ತಿದ್ದಾರೆ, ಎಲ್ಲದಕ್ಕೂ ಸಹಿ ಅಂತಿದ್ದಾರೆ.
ಅವ್ರ ಮದುವೆಗೆ ಮಗುಗೆ ಎಲ್ಲದಕ್ಕೂ ರೆಡಿ ಇದ್ದಾರೆ ಅಂತ.
ನನಗೆ
ನೆಕ್ಸ್ಟ್
ದಯವಿಟ್ಟು ನನ್ನ ಮದ್ವೆ ಬಗ್ಗೆ ಹೇಳಕ್ ಹೋಗ್ಬಿಡಿ, ನನ್ನ ಮದ್ವೆನೇ ಆಗ್ಬಾರ್ದು ಅಂತ ಸದ್ಯಕ್ಕೆ ಡಿಸೈಡ್ ಮಾಡಿದ್ದೀನಿ.
ಇಲ್ಲ, ಈಗ ನಮ್ಮ ವೀಕ್ಷಕರಿಗೇನು ಅಂತಂದರೆ ನೆಕ್ಸ್ಟ್ ಒಂದು ಪೋಲ್ ಇಡ್ತೀವಿ. ಪೋಲ್ ಇಟ್ಬಿಟ್ಟು ಈಗಾಗಲೇ ಏನು ಅಂತಂದರೆ ದಿವ್ಯಾ ಸುರೇಶ್ ಅವರು ಒಂದು ಹಿಂಟ್ ಕೊಟ್ಟಿದ್ದಾರೆ, ಲೈಕ್ ಮದುವೆ ಏನು ಈ ಮೂವಿ ಲಾಂಚ್ ಆಗೋಷ್ಟರಲ್ಲೇ ಆಗುತ್ತಾ, ಇಲ್ಲ ಅಂತಂದರೆ ಮೂವಿ ಲಾಂಚ್ ಆಗಿ ಸಕ್ಸಸ್ ಮೀಟ್ ಆದಮೇಲೆ ಆಗುತ್ತಾ ಅಂತ.
ಅಯ್ಯೋ ಇಲ್ಲ ಇಲ್ಲ, ನೀವೇ ಒಂದ್ ಸಂವತ್ಸರನೋ ಏನೋ ಮಾಡ್ಬಿಡಿ, ಮಾಡ್ತಾರಲ್ಲ ಯಾರಾದ್ರೂ ನೋಡಿ, ಒಳ್ಳೆ ಹುಡುಗ ಇದ್ರೆ ನೀವೇ ನೋಡಿ.
ಇಲ್ಲ ಇಲ್ಲ.
ನೋಡಿ ರಾಜ್ ನೀವು.
ಸೊ ಈಗಾಗಲೇ ಬಂದಂಥ ಸುದ್ದಿ ಏನು ಅಂತಂದರೆ ಸೆಟ್ನಲ್ಲಿ ಇರಬೇಕಾದ್ರೆ ದಿವ್ಯಾ ಸುರೇಶ್ ಅವರು ನಮ್ಮ ಆಡಿಯನ್ಸ್ಗೆ ಒಂದು ಒಳ್ಳೆಯ ಏನು ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು.
Done done.
ಯಾರಾದರೂ ಇದ್ದರೆ ಮೇಡಮ್ ಪರ್ಸ್ನಲ್ ನಂಬರಲ್ಲಿ ಪ್ರೊವೈಡ್ ಮಾಡೋದಕ್ಕಾಗಲ್ಲ, ಅವರ ಇನ್ಸ್ಟಾಗ್ರಾಮ್ಗೆ ಹೋಗಿ ಅಥವಾ ಫೇಸ್ಬುಕ್ ಖಾತೆಗಳಿಗೆ ಹೋಗಿ ಸಂಪರ್ಕಿಸಿ, ವರ ಬೇಕಾಗಿದ್ದಾರೆ. ಓಕೆ, ಇಲ್ಲೇ ಒಂದು ಆಲ್ರೆಡಿ ಒಂದು ಇದು ಕೊಟ್ಟಾಗಿದೆ, ಮ್ಯಾಟ್ರಿಮೋನಿವರೆಗೂ ಹೋಗ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಈಗ.
ಓಕೆ ಬಿಡಿ.
ಸರ್ ಈಗ ನೀವು ಮೇಡಮ್ ಅವ್ರಿಗೆ ಒಂದು ಮ್ಯಾಟ್ರಿಮೋನಿ ಆ್ಯಡ್ ಕೊಡಬೇಕಾಗುತ್ತೆ. ಈಗ ಅಪ್ರೋಚ್ ಆಗ್ತಿದ್ದಾರೆ ಅಂದರೆ ನೀವು ಯಾವ ಥರ ಆ್ಯಡ್ ಕೊಡ್ಬೋದು ಅಂತ ಒಂದು ಸಣ್ಣ ಆ್ಯಡ್.
ಹ್ಞೂ
ಇಲ್ಲ ಯಾಕೆ ನನ್ ಮದ್ವೆನು?
ನನ್ನ
ಇಲ್ಲ, ಮದುವೆವರೆಗೂ ಹೋಗ್ಲಿಲ್ಲ. ನಮ್ಮ ಪ್ರಶ್ನೆ ಏನು ಅಂತಂದರೆ ಮಗು ಜೊತೆ ನಿಮ್ಮ ಒಡನಾಟ ಆಗಿತ್ತು ಅಂತ. ಸೊ ನಿಮಗೆ ಬೇಬೀಸ್ ಅಂದರೆ ಇಷ್ಟ, ಸೊ I can handle ಅಂತಂದ್ರೆ, ಸೊ ಇನ್ನು ಫ್ಯೂಚರ್ ಅಂತಂದ್ರೂ ಕೂಡ ಇನ್ನೇನು ಅಲ್ಲಿ ಹ್ಯಾಂಡಲ್ ಮಾಡ್ತೀರಾ ಅಂತ, ಓಕೆ ಅಂತ, ಹುಷಾರು ಅಂತ.
ನೀನು ಹೇಳ್ಬೇಕಾದ್ರೆ ಹುಷಾರಾಗಿ ಹೇಳ್ಬೇಕು ಅದನ್ನೆಲ್ಲ.
ಓಕೆ,
ಸರ್, ಈಗ ಅವರ ಒಂದು ಕ್ಯಾರೆಕ್ಟರ್ಗಿಂತ ತಮ್ಮ ಒಂದು ಪಾತ್ರ ತುಂಬ ಭಿನ್ನವಾಗಿದೆ ಅಂತಕ್ಕಂಥದ್ದು. ಆ ಒಂದು ಸೀನ್ಸ್ ಈಗ ನಾವು ಟ್ರೈಲರಲ್ಲಿ ನೋಡಿದಾಗ ಆ ಮಗುನ ಒಂದು ಇದರಲ್ಲಿ ಸುತ್ತಕೊಂಡು ನಿಮ್ಮ ಕೈಯಲ್ಲಿ ಒಂದು ಗನ್ನಿರುತ್ತೆ.
ಹೌದು,
ಸೊ ನೀವು ಆ ಸೀನ್ ಮಾಡ್ತಿರ್ಬೇಕಾದ್ರೆ ಆ ಒಂದು ಹಾವಭಾವ ಹೊಂದ್ಸ್ಕೊಳ್ಳೋದಾಗಿರ್ಬೋದು ಅಥವಾ ಮಗುನ ಹ್ಯಾಂಡಲ್ ಮಾಡೋದಾಗಿರ್ಬೋದು ಎಷ್ಟು ಕಷ್ಟಕರ ಅಂತ.
ನನಗೆ ಬೇಸಿಕಲಿ ಮಗುನ ಮುಟ್ಟೆ ಅಭ್ಯಾಸ ಇಲ್ಲ.
ಹಾಂ,
ನನಗೆ ಮಕ್ಕಳು ಕಂಡ್ರೆ ಆಗಲ್ಲ. ಯಾಕಂದರೆ ನಾನು ಮುಟ್ಟಿದಾಗ ಎಲ್ಲ ಮಕ್ಕಳು ತೀಟೆನೇ ಮಾಡಿರೋದು, ಇರಿಟೇಟೇ ಮಾಡಿರೋದು ನಾನು ಯಾವಾಗ್ಲೂ.
ಅದು ಒಂದು ಟೈಮ್ ಟೇಬಲ್ ಇರ.
ಈಗ ಮಾಡಿದ್ರು ಮೇ ಬಿ ಮಕ್ಕಳು ತೀಟೆನೇ ಮಾಡ್ತಿರ್ತಾರೆ. ಸೊ ಅದು ನನಗೂ ಮಕ್ಕಳಿಗೂ ದೂರ. ಸೊ ಫಸ್ಟ್ ಟೈಮ್ ಮಗು ಕೈಗೆ ಕೊಟ್ಟು ಫೈಟ್ ಮಾಡು ಅಂತಾರೆ, ಆ ಮಗು ಅಳತ್ತೆ, ಅಲ್ಲಿ ಡೈಲಾಗ್ ಹೇಳಬೇಕು ಎಲ್ಲ, ಮತ್ತು ರಾಣ ಕ್ಯಾರೆಕ್ಟ್ರಲ್ಲಿ ಇರಬೇಕು, ಅದೆಲ್ಲ ಸ್ವಲ್ಪ ಕಷ್ಟ. ನನಗೆ ಫಸ್ಟ್ 2-3 ಡೇಸು ತುಂಬ ಕಷ್ಟ ಆಯಿತು. ಮತ್ತು ಅಳ್ತಾನೇ ಇರುತ್ತೆ ಅದು, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಸೇಮ್ ಟೈಮಲ್ಲಿ ಆ ಮಗುಗೂ ನಾವು ಟಾರ್ಚರ್ ಮಾಡೋಕ್ಕಾಗಲ್ಲ.
ಏನಾದರೂ
ತುಂಬ ಕಂಫರ್ಟ್ ಝೋನಲ್ಲಿ ಮಗುನ ನೋಡ್ಕೊಬೇಕಾಗತ್ತೆ.
ಈಗ ಏನಾದರೂ ಮಕ್ಕಳನ್ನೇನಾದರೂ ಎತ್ತಿ ಆಡಿಸಿದ್ರೆ ಏನಾದರೂ ಅದು ಕೇಳೋದಕ್ಕಾದ್ರೂ ಅಟ್ಲೀಸ್ಟ್ ಒಂದು ಇದಿರುತ್ತೆ.
ಗೊತ್ತಿರತ್ತೆ, ನಮ್ಗೆ ಗೊತ್ತಿಲ್ಲ. ನಾವು ಶಾರ್ಟ್ ಕಟ್ ಆಗಿದ ತಕ್ಷಣನೇ
ಹಂಗನ್ಬಿಟ್ಟು ಅಲ್ಲ,
ಅದರಲ್ಲಿ ABCDನೇ ಗೊತ್ತಿಲ್ಲ, ಅದರಲ್ಲೂ ABCDನೇ ಗೊತ್ತಿಲ್ಲ.
ಪಕ್ಕದಲ್ಲಿ ಯಾರು ಇಟ್ಕೊಳ್ರೋ ಇಟ್ಕೊಳ್ರೋ ಅನ್ಬೇಕು ಸಡನ್ನಾಗಿ.
ಏಕಾಏಕಿ ಹತ್ತವಾಗ.
ಹಾಂ,
ಈಗ ಆ ಒಂದು ಕ್ಯಾರೆಕ್ಟ್ರಿಂದ ಇನ್ನೂ ಏನಾದರೂ ಆ ಕ್ಯಾರೆಕ್ಟ್ರಲ್ಲೇ ಇದ್ದೀರಾ ಅಂತಕ್ಕಂಥದ್ದು ಇನ್ನೂ ಆ ಗುಂಗು ತಲೆಯಲ್ಲಿ ಇನ್ನೂ ಹಂಗೆ ಇದೆಯಾ?
ಇಲ್ಲ ಇಲ್ಲ, ಅದಾದಮೇಲೆ ಎರಡು ಸಿನಿಮಾ ಮಾಡಿದೆ ನಾನು ಅದಾದಮೇಲೆ.
ಓಕೆ ಸರ್, ಇನ್ನು ಈಗ ಕೆಲವೊಂದಿಷ್ಟು ಇನ್ಸಿಡೆಂಟ್ಸು ಶೂಟಿಂಗ್ ಸೆಟ್ಟಲ್ಲಿ ಒಂದು ಫನ್ನಿ ಇನ್ಸಿಡೆಂಟ್ ಅಂದರೆ ಏನಾದರೂ ಸೆಟ್ಟಲ್ಲಿ ಫುಲ್ಲು ಸೆಟ್ ಫುಲ್ ಇದೆ.
ಏನು ಫನ್ನಿ ಇನ್ಸಿಡೆಂಟ್ ಎಲ್ಲ ಏನು, ನಾವಿಬ್ರು ಬಂದಾಗ ಅಷ್ಟೇ ಮಾತಾಡ್ಕೊಂಡಿರ್ತಿದ್ವಿ ಅಷ್ಟೇ. ನಾವಿಬ್ಬರು ಅವಾಗಿಂದ ಫ್ರೆಂಡ್ಸ್ ಇರೋದ್ರಿಂದ ಮಾತಾಡ್ಕೊಂಡಿರ್ತಿದ್ವಿ.
ಹೌದು,
ಬಟ್ ಇನ್ನೆಲ್ಲರೂ ಹೊಸಬ್ರೆ ನನಗೆ, ಡೈರೆಕ್ಟ್ರು, ಪ್ರೊಡ್ಯೂಸರ್ ಇಂದ ಹಿಡಿದು ಬೇರೆ ಆರ್ಟಿಸ್ಟ್ಗಳು ತುಂಬ ಜನ ಎಲ್ಲ ಹೊಸಬ್ರೇ ಇರೋದ್ರಿಂದ ಅಷ್ಟು ಕಂಫರ್ಟ್ ಝೋನ್ ಇರ್ತಿರ್ಲಿಲ್ಲ. ಪ್ಲಸ್ಸು ಈ ಕ್ಯಾರೆಕ್ಟ್ರು ಆ ಥರ ಬಿಹೇವ್ ಮಾಡೋಕ್ಕಾಗಲ್ಲ. ಆ ಬರ್ಬೇಕಾದ್ರೆ ಸೀರಿಯಸ್ ಆಗಿ ಬರ್ತಿದ್ದೆ ನಾನು. ನನ್ನ ಕ್ಯಾರೆಕ್ಟರ್ನ ಮುಗಿಸ್ಕೊಂಡು
ಹೌದು. ನಾನು ಕೆಲವೊಂದ್ಸಲ ಅನ್ಕೊಂತಿದ್ದೆ, ನಾನು ನನ್ನ ಮೇಲೆ ಏನಾದ್ರು ಸೆಟ್ ಮಾಡ್ಕೊಂಡಿದಾನ, ನಾನೇನಾದ್ರು ತಪ್ಪು ಮಾಡ್ಬಿಟ್ನಾ ಅಂತ.
ಇವಳನ್ನ ನಾನು ಹಿಂಗೆ ತುಂಬ ಸೀರಿಯಸ್ ಆಗಿ ನೋಡ್ತಿದ್ದೆ. ಹಂಗೆ ಅಭ್ಯಾಸ ಆಗ್ಬಿಟ್ಟಿತ್ತು ಅದು,
ಆಲ್ವೇಸ್ ಕ್ಯಾರೆಕ್ಟರ್ಲೇ ಇರ್ತಿದ್ರು ಇವರು.
ತುಂಬ ಅಭ್ಯಾಸ ಆಗಿತ್ತದು.
ಸೊ
ಆ ಟ್ರಾಫಿಕಲ್ಲಿ ಏನಾದರೂ ಬರ್ತಿರ್ಬೇಕಾದ್ರೆ ಯಾರಾದರೂ ಹಿಂಗೆ
ಅದೆಲ್ಲ ತುಂಬ ಆಗಿದೆ, ತುಂಬ ಆಗಿದೆ ಅದೆಲ್ಲ. ಮನೇಲಿರೋರ್ನ ತುಂಬ ಸೀರಿಯಸ್ ಆಗಿ ನೋಡ್ತಿದ್ದೆ.
ಅದು ಆಕ್ಚುಲಿ ನೀವು ಪೋಸ್ಟರಲ್ಲಿ ನೋಡೋದಕ್ಕಿಂತ ಇವ್ರ ಪಕ್ಕ ಕುತ್ಕೊಂಡು ಆ ಲುಕ್ಕಲ್ಲಿ ನೋಡೋದು ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ.
ಆಗತ್ತೆ ಅದು. ನನ್ನ ಬಿಹೇವಿಯರೇ ಚೇಂಜ್ ಆಗ್ಬಿಟ್ಟಿತ್ತು.
ಹಾ,
ನೀವೇನಾದರೂ ಈಗ ಅವರ ಒಂದು ಇದು ನೋಡ್ದವಾಗ, ಆ ಸೆಟ್ಟಲ್ಲಿ ಆ ಥರ ನೋಡ್ದವಾಗ ಯೋಚನೆ ಮಾಡಿದ್ದೀರಾ ಹಿಂದೆ ಮುಂದೆ?
ಏನಕ್ಕೆ ಹಂಗೆ ನೋಡ್ತಿದ್ಯಾ, ಏನಕ್ಕೆ ಹಂಗೆ ನೋಡ್ತಿದ್ಯಾ, ಏನಕ್ಕೆ ಹಂಗೆ ನೋಡ್ತಿದ್ಯಾ ಅನ್ನೋದು.
ಕೇಳಿದೀನಿ ನಾನು ಆಕ್ಚುಲಿ, ಏನಕ್ಕೆ ಹಂಗ್ ನೋಡ್ತಿದ್ದೆ ನನ್ನನ್ನ, ನಾನೇನಾದ್ರು ತಪ್ಪು ಮಾಡಿದ್ನ ಅನ್ನೋ ಥರ.
ಲೆನ್ಸ್ ಎಲ್ಲ ಅಲ್ಲ, ತುಂಬ ಹಾರ್ಶು. ನಾನು ಡೈರೆಕ್ಟಾಗಿ ಹಿಂಗೆ ನೋಡ್ತಿದ್ದೆ.
And it is also easy ಕೆಲಸ ಅಲ್ಲ, ನಾವು ಯಾವಾಗ್ಲೂ ಬೆಳಗ್ಗೆಯಿಂದ ಸಂಜೆವರೆಗೂ ಲೆನ್ಸ್ ಹಾಕೊಂಡು.
ಲೆನ್ಸು ಬೆಳಗ್ಗೆಯಿಂದ ಸಂಜೆವರೆಗೆ ಲೆನ್ಸ್ ಹಾಕೋದಲ್ಲ, 80 ಡೇಸು. ಮತ್ತು ಆ ಲೆನ್ಸ್ ಹಾಕಿದಾಗ ಪಾರ್ಟಿ ಗೀಟಿಗೆ ಓಕೆ, ನಾವು ಎಲ್ಲೋ ಮಿನರ್ವಾ ಮಿಲ್ಲಲ್ಲಿ ಶೂಟ್ ಮಾಡ್ತೀವಿ, ಕಲಾಸಿಪಾಳ್ಯದಲ್ಲಿ ಮಾಡ್ತೀವಿ, ಎಲ್ಲಿ ಮಾಡ್ತೀವಿ ಅನ್ನೋದೇ ಗೊತ್ತಿಲ್ಲ. ಡಸ್ಟು ತುಂಬ ಸ್ಕಾರ್ಗಳಾಗಿದೆ, ಕಣ್ಣು ತುಂಬ, ಕಣ್ಣು ಆ ಲೆವೆಲ್
ಕಣ್ ತುಂಬ.
ನಾನು ನೋಡಿದನಲ್ಲ, I am so proud of him that ಅಷ್ಟು ಡೆಡಿಕೇಟೆಡ್ ಆಗಿ ಈ ಒಂದು ಪಾತ್ರನ ನಿಭಾಯಿಸಿದ್ದಾರೆ ಅನ್ನೋದು it's a very good thing to know.
ಡ್ಯಾಮೇಜ್ ಆಗಿದೆ.
ಈಗ ಇದರಿಂದ ಕಲ್ತಿರೋದು ಏನಾದರೂ, ಮೂವಿಯಿಂದ ಕಲ್ತಿರೋದು, ಈ ಥರದ್ದು ನಾನು ಹೊಸದು ಕಲಿತೆ ಅನ್ನೋದಕ್ಕೆ, ಮಗುನ ಆಡ್ಸೋದು, ಹ್ಯಾಂಡ್ಲ್ ಮಾಡೋದು
ಮಗುನ ಮೇ ಬಿ ಹ್ಯಾಂಡ್ಲು ಮಾಡಿ ಫೈಟು ಮಾಡ್ಬೋದು ಅಂತ ಕಲಿತೆ.
ಅದು ಮಾತ್ರ ಕಲ್ತಿದ್ದೀರಾ ಸರ್. ಈಗ ಏನು ಅಂತಂದರೆ, ಈ ಒಂದು ಕ್ಯಾರೆಕ್ಟ್ರಿಂದ ಇದನ್ನು ಒಬ್ಬ ಪ್ರೇಕ್ಷಕನಾಗಿ ನಾನು ನೋಡಿದವಾಗ ಬಹಳಷ್ಟು ಸಿನಿಮಾಗಳು ಬರ್ತಿದ್ದಾವೆ ಈಗ, ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ ಇಟ್ಕೊಂಡು ಸಿನಿಮಾಸ್ ಬರ್ತಿರ್ತವೆ.
ಹ್ಞೂ
ಸೊ ಈ ಜಾನರ್ನ ಒಬ್ಬ ಪ್ರೇಕ್ಷಕ ಯಾವ ಥರ ತಗೋಬೋದು ಅಂತ ನೀವು ಇದು ಮಾಡ್ತೀರಾ?
BC centre ಆಡಿಯನ್ಸ್ಗೆ ಇದೊಂದು ತುಂಬ ಚೆನ್ನಾಗಿದೆ ಅನಿಸುತ್ತೆ.
ಹ್ಞೂ
ಅಂದರೆ ತುಂಬ ಜನ ರೋಡಲ್ಲಿ ಹೋಗ್ತಾ ಅವ್ರ ಲೈಫ್ ಸ್ಟೈಲಿಗೆ ಗೊತ್ತಿರಲ್ಲ ನಮಗೆ.
ಹ್ಞೂ ಹ್ಞೂ
ಎಲ್ಲೋ ಕಾರಿಂದ ಕೂತ್ಕೊಂಡು ನೋಡಿರ್ತೀವಿ, ಏನಕ್ಕೆ ಆ ವ್ಯಕ್ತಿ ಆ ಥರ ಓಡಾಡ್ತಿದ್ದಾನೆ, ಆ ಥರ ಒಬ್ಬನ ಲೈಫ್ ಸ್ಟೈಲ್ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಅವನ ಹಿಂದೆ ಏನೇನು ನಡೆದಿರುತ್ತೆ, ಅವ್ನ ಪಾಸ್ಟ್ ಏನು, ಅವ್ನು ಇವತ್ತೇನು ಬದುಕ್ತಿದ್ದಾನೆ, ಅವ್ನ ನೆಟ್ವರ್ಕ್ ಏನು, ಅವ್ನು ಯಾರಿಗೋಸ್ಕರ ಬದುಕಿದ್ದಾನೆ, ಅವನಿಗೂ ಫೀಲಿಂಗ್ಸ್ ಅನ್ನೋದು ಇದೆಯಾ?
ಹ್ಞೂ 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 ಹ್ಞೂ
ಸೊ ಆ ಥರದ್ದು ಒಂದು ಜನರು ನಮ್ಮಲ್ಲಿ ಒಬ್ಬನ ಕ್ಯಾರೆಕ್ಟರ್. ಅಂದರೆ ನೀವು ತುಂಬ ಮಿಡ್ಲ್ ಕ್ಲಾಸಲ್ಲಿ BC centre ಒಂದು ಏನು ಆ ಕ್ಯಾಟಗರೈಸ್ ಮಾಡ್ತೀವಲ್ಲ, ಅದರಲ್ಲಿರುವಂಥ ಒಂದು ಕತೆ ಅದು.
ಇದು. ಸೊ ಒಬ್ಬ ಪ್ರೇಕ್ಷಕ ನೋಡಿದವಾಗ ಲೈಕ್ ನೋಡಬೇಕು ಅನಿಸುತ್ತೆ, ಡಿಫ್ರೆಂಟ್.
ಹ್ಞೂ ಎಕ್ಸ್ಪೀರಿಯನ್ಸ್ ಆಗತ್ತೆ, ಅವನ ಲೈಫ್ ಸ್ಟೈಲ್ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಸೇಮ್ ಅದೇ ಟೈಮಲ್ಲಿ ಕಮರ್ಷಿಯಲಾಗಿ ಒಂದು ಕಂಟೆಂಟ್ ಸಿನಿಮಾನ ಹೇಳ್ಕೊಂಡು ಹೋಗಿದ್ದೀವಿ.
ಹ್ಞೂ
ಆ್ಯಕ್ಷನ್ ತುಂಬ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಫೋಟೋಗ್ರಫಿ ಸೂಪರಾಗಿ ಮಾಡಿದ್ದಾರೆ, ಇವ್ರು ಸೂಪರಾಗಿ ಮಾಡಿದ್ದಾರೆ.
ಹ್ಞೂ
ಈಸಿ ಅಲ್ಲ ಅದು, ಇಲ್ಲಲ್ಲ, ಆ್ಯಕ್ಚುಲಿ ಈಸಿ ಅಲ್ಲ, ಯಾರೂ ಒಪ್ಕೊಳೋದಿಲ್ಲ ಆ ಪಾತ್ರಗಳನ್ನ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ನಮ್ಮಲ್ಲೊಂದಿದೆ ಅದು, ಕ್ಯಾರೆಕ್ಟರ್ ನೇಮ್ ಕೇಳ್ತಿದ್ದಂಗೆ ನಾನು ಮಾಡಲ್ಲ ಅಂತಾರೆ.
ಲೈಕ್ ಅಲ್ಲೇ ಸ್ಟಾಪ್ ಮಾಡ್ತಾರೆ
ಹಾಂ,
ಅದು ಏನಕ್ಕೆ
ಅಂತ.
ಇಲ್ಲ, ಹೇಳ್ತೀನಿ ಒಂದು ನಿಮಿಷ.
ಅಂತಂದ್ರೆ
ಹ್ಞೂ
ತುಂಬ ಜನ ಹೇಳಿದ್ರಲ್ಲ, ನಾನು ತಮಿಳಲ್ಲಿ ಮಾಡ್ತಿದ್ದೀನಿ, ತೆಲುಗಲ್ಲಿ ಮಾಡ್ತಿದ್ದೀನಿ, ನಾನು ಬ್ಯುಸಿ ಇದ್ದೀನಿ, ಅವರು ಇವರು. 2 ಇಯರ್ಸ್ ಆಯಿತು, ಒಂದು ಪೋಸ್ಟ್ರು ನೋಡಿಲ್ಲ ಅವ್ರದ್ದು ನಾನು.
ಇನ್ನು ಇದು ತನಕ, ಇಲ್ಲಿ ತನಕ, ಇಲ್ಲಿ ತನಕ.
ಇನ್ನೂ ಒಂದು ಪೋಸ್ಟ್ರೂ ನೋಡಿಲ್ಲ. ಸೊ ಆ ಥರ ಇದ್ದಾಗ ಅದನ್ನು ಒಪ್ಕೊಂಡು ಆ ಪಾತ್ರಕ್ಕೊಂದು ನ್ಯಾಯ ತುಂಬಬೇಕಲ್ಲ, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಅದು ಸ್ಕ್ರೀನಲ್ಲಿ ಗೊತ್ತಾಗತ್ತೆ ನಿಮಗೆ ಅದು.
ಹೌದು, ಖಂಡಿತ. ಈಗ ಈ ಏನೋ ಒಂದು ಡೈರೆಕ್ಷನಲ್ಲಿ ಅಂತ ಬಂದವಾಗ ಅಲ್ಲಿ ಕೆಲವೊಂದಿಷ್ಟು ಚರ್ಚೆಗಳಾಗ್ತವೆ. ಮತ್ತು ಡೈರೆಕ್ಟ್ರ್ ಪ್ರವೀಣ್ ಆಗಿರ್ಬೋದು, ಪ್ರವೀಣ್ ಸರ್ ಜೊತೆ ಈಗ ಮಾತಾಡ್ತಿರ್ಬೇಕಾದ್ರೆ ಕೆಲವೊಂದಿಷ್ಟು ಸೀನ್ಸ್ ನಿಮ್ಗೆ ಹೇಳ್ಬೇಕಾದ್ರೆ ಯಾವ ಥರ ಅಪ್ರೋಚ್ ಆಗ್ತಿದ್ರಿ ಅಂತ. ಇವಾಗ ಸೀನ್ ಕೇಳಿದ ತಕ್ಷಣ ಇದು ನಾನು ಮಾಡಬಲ್ಲೆ ಅಂತ ಬರುತ್ತೆ. ಆ ಸೀನ್ ಯಾವಾಗ ಹೆಂಗಾದ್ರೂ ಇರಲಿ, ಯಾವ್ದಾದ್ರು ಇರಲಿ, ಮಾಡಲೇಬೇಕಾಗುತ್ತೆ. ಅದರಲ್ಲಿ ನಿಮಗೆ ಏನು ಗುರು ಈ ಥರ ಆಗ್ತೈತಲ್ಲ ಅಂತ ಒಂದೇನಾದರೂ ಅನ್ಸಿರೋದಂಥ ಸೀನ್?
ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಲೈಕ್ ಎಲ್ಲ ಓಕೆ.
ಕತೆ
ಹಾಂ.
ಕೇಳಿದಾಗಲೇ ನಮ್ಗೆ ಗೊತ್ತು, ಎಲ್ಲ ಕೇಳೇ ಒಪ್ಕೊಂಡಿರ್ತೀವಲ್ಲ. ಕೆಲವೊಂದು ಸಾರಿ ತುಂಬ ನಂಬರ್ ಆಫ್ ಟೇಕ್ಸ್ಗಳು ಮಾಡಿದಾಗ ನಮಗೂ ಪೇಷನ್ಸ್ ಹೋಗುತ್ತೆ.
ಹ್ಞೂ
ಆ್ಯಂಡ್ ಇಂಟಿಮೇಟ್ ಸೀನೆಲ್ಲ ಇದ್ದಾಗ ವಿತೌಟ್ ಕೊರಿಯೋಗ್ರಫರ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹೌದು, because ಅದೆಲ್ಲ
ಸೊ ಅದನ್ನು ಸ್ವಲ್ಪ ಡಿಲೇ ಮಾಡಿಕೊಂಡು, ಅದು ತುಂಬ ಮೈನ್ಯೂಟ್ ವರ್ಕ್, ಅದು
ಲೈಕ್ ಮೆಂಟಲಿ ಕೂಡ ಫಿಕ್ಸ್ ಆಗಬೇಕಾಗುತ್ತೆ.
ಮೆಂಟಲಿ ಫಿಕ್ಸ್ ಆಗಬೇಕು ಇರತ್ತೆ. ಅದು ಸಡನ್ನಾಗಿ ಬಂದಿದ ತಕ್ಷಣ ಯಾವುದೋ ಗ್ಯಾಂಗ್ಸ್ಟರ್ ಕ್ಯಾರೆಕ್ಟರ್ ಮಾಡ್ತಿರ್ತೀವಿ, ಇಲ್ಲಿ ಯಾವುದೋ ರೊಮ್ಯಾನ್ಸ್ ಮಾಡು ಅನ್ನೋದು, ಆಮೇಲೆ ಇನ್ನೊಂದು ಏನೋ ಮಾಡೋದು, ನಾವು ರೋಬೋಟ್ಸ್ಗಳಲ್ವಲ್ಲ,
ಹ್ಞೂ ಹಾಂ.
ಕರೆಕ್ಟ್.
ಅದು ಎಮೋಷನ್ ಡ್ಯಾಮೇಜ್ ಆಗುತ್ತೆ ಅದೆಲ್ಲ.
ಈಗ ನಿಮ್ಮ ಒಂದು ರಾಣಾ ಕ್ಯಾರೆಕ್ಟರ್ಗೆ ಸೆಟ್ ಆಗೋದಕ್ಕೆ ಎಷ್ಟು ದಿನ ತಗೊಂಡ್ರಿ ಕ್ಯಾರೆಕ್ಟರ್ಗೆ ಸೆಟ್ ಆಗೋದಕ್ಕೆ?
ನಾನು ಬಿಫೋರೇ, ಶೂಟ್ಗಿಂತ ಬಿಫೋರೇ ಇದನ್ನು ಒಂದಷ್ಟು ಟ್ರೈ ಮಾಡಿ ನಾನು ಸ್ಕ್ರಿಪ್ಟ್ನ ಮನೆಗೆ ತರಿಸ್ಕೊಂಡು ಡೈಲಾಗ್ಸ್ ಎಲ್ಲ ನೋಡಿಕೊಂಡು ಫಸ್ಟು ನಾನು ಪ್ರಿಪೇರ್ ಆದೆ.
ಹ್ಞೂ ಹಾಂ
ನನ್ನ ಪ್ರೆಸೆಂಟೇಷನ್ ಈ ಥರ ಇತ್ತು ಅಂದರೆ ನಾನು ಇದನ್ನು ಮಾಡ್ಬೋದು ಅಂದ್ಕೊಂಡೆ.
ಹ್ಞೂ
2-3 ಥರ ಟ್ರೈ ಮಾಡಿದೆ. ಈ ಲುಕ್ಕು ಇದು ಡೈರೆಕ್ಟರ್ಗೆ, ಸಿನಿಮಾ ತಂಡಕ್ಕೆ, ನನಗೆ ಎಲ್ಲ ಓಕೆ ಆಯಿತು.
ನಾವು
ಸೊ ಇದನ್ನೇ ಕಂಟಿನ್ಯೂ ಮಾಡಿಕೊಂಡು.
ಮೇಡಮ್, ನಿಮ್ಮ ಕ್ಯಾರೆಕ್ಟರ್ ಜೂಲಿಯಾ ಕ್ಯಾರೆಕ್ಟರ್ ಬಗ್ಗೆ ಹೇಗಿದೆ?
ಎಸ್, ಡೆಫಿನೆಟ್ಲಿ. ನನಗೆ ಅದೇ ಸೆನ್ಸ್, ನಾನು I am always on the run, ಅಂದರೆ ಕೆಲಸಗಳು ಮಾಡ್ತಾನೇ ಇದ್ದೀನಿ ನಾನು.
ಹ್ಞೂ
ಈ ಪಾತ್ರ ನನಗೆ, ನಾನು ಅವಾಗಲೇ ಹೇಳ್ದಂಗೆ they offered me this.
ಹ್ಞೂ
ಅದಾದಮೇಲೆ ನಾನು ಸ್ಕ್ರಿಪ್ಟ್ ಎಲ್ಲ ಕಳಿಸ್ಕೊಂಡೆ ಡೈರೆಕ್ಟರ್ ಹತ್ರ ಮಾತಾಡಿ, ಅವ್ರ ಜೊತೆ ಮೀಟಿಂಗ್ ಆದಮೇಲೆ ನನಗೆ ಈ ಪಾತ್ರ ಮಾಡ್ತಿದ್ದೀನಿ ಅಂತಂದರೆ ನನಗೆ ಹೋಲ್ ಕತೆ ಗೊತ್ತಾಗಬೇಕು.
ಹ್ಞೂ ಹ್ಞೂ ಹ್ಞೂ
not just ನಂದು 10 ನಿಮಿಷ ಬರುತ್ತೆ, 20 ನಿಮಿಷ ಬರುತ್ತೆ, ಅದು ಮಾತ್ರ. ನಂದು ಕ್ಯಾರೆಕ್ಟರ್ ಆದಮೇಲೆ ನೆಕ್ಸ್ಟ್ ಏನು ಬರುತ್ತೆ, ಸ್ಟೋರಿ ಹೆಂಗೆ ಹೋಗುತ್ತೆ ಅನ್ನೋದ್ರ ಅರಿವು ನನಗಿರಬೇಕು.
ಹ್ಞೂ ಹ್ಞೂ
ಆವಾಗಲೇ ನಾನು ನನ್ನ ಸಿನಿಮಾಗೆ ಒಂದು ಏನು ಹೇಳ್ತಾರೆ,
ಹ್ಞೂ ಪರವಾಗಿಲ್ಲ, ಟೈಮ್ ತಗೊಂಡ್ರೂ ಪರವಾಗಿಲ್ಲ, ನಿಧಾನಕ್ಕೆ ಹೇಳಿ.
ಸೊ ಅದು ಜಸ್ಟಿಫೈ ಮಾಡಿದ್ದೀನಿ ಅನ್ನೋದು ನನಗೊಂದು ಸಮಾಧಾನ ಇರುತ್ತೆ, ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ನಾನು ಹೌದು.
ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದೀವಿ ಆತ್ಮಸಾಕ್ಷಿಯಾಗಿ.
ಸೊ ನಾನು ಅದೇ ಸ್ಕ್ರಿಪ್ಟ್ ಎಲ್ಲ ತೊಗೊಂಡು ಒಂದ್ಸಲ I went through the whole script and I was like, yeah, ಭಾಳ ಚೆನ್ನಾಗಿದೆ.
ಹ್ಞೂ
ಅಂದರೆ ನನ್ನ ಕ್ಯಾರೆಕ್ಟರ್ ಮಾತ್ರ ನನಗೆ ಓಕೆ ಬಂದೆ ಮಾಡಿದೆ ಹೋದೆ ಅನ್ನೋದು ನೋ.
ಹ್ಞೂ
ನನಗೆ ರಾಜವ್ರು ಏನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಬೇಕಿತ್ತು, ಇನ್ನೊಂದು ಪಾತ್ರ ಬರೋದು ಏನು ಮಾಡ್ತಿದೆ, ಮಗು ಏನು ಪಾತ್ರ ಮಾಡ್ತಿದೆ ಸಿನಿಮಾನಲ್ಲಿ ಅನ್ನೋದು ಎಲ್ಲ ತಿಳ್ಕೊಂಡು we went for shoot.
ಹ್ಞೂ ಹ್ಞೂ Sir, director Praveen sir ಬಗ್ಗೆ ಮಾತಾಡೋದಾದರೆ?
ಪ್ರವೀಣ್ಗೆ ಸಿನಿಮಾ ಬಗ್ಗೆ ನಾಲೆಡ್ಜೇ ಇರಲಿಲ್ಲ, ಬಟ್ ಇಂಟ್ರೆಸ್ಟ್ ಇದೆ.
ಹಾಂ ಹಾಂ
ಶಾರ್ಟ್ ಫಿಲಿಮ್ಗಳಷ್ಟೇ ಮಾಡಿದ್ದಿದ್ದವರು. ದೊಡ್ಡ ಕ್ಯಾನ್ವಾಸ್ ಸಿನಿಮಾನ ಹ್ಯಾಂಡಲ್ ಮಾಡೋದು ಸ್ಟಾರ್ಟಿಂಗ್ 2-3 ಡೇಸ್ ತುಂಬ ಕಷ್ಟ ಆಯಿತು.
ಹ್ಞೂ ಹ್ಞೂ
ಆ್ಯಂಡ್ ಕ್ಲಾರಿಟಿ ಇತ್ತು, ಇದೇ ಥರ ಮಾಡಬೇಕು, ಹೀಗೆ ಮಾಡಬೇಕು ಅಂದ್ಬಿಟ್ಟು. ಸೊ ನಂಬರ್ ಆಫ್ ಡೇಸ್ ಜಾಸ್ತಿ ಆಯಿತು. ಒಂದು 80 ಡೇಸ್ ಏನೋ ನಾವು ಶೂಟ್ ಮಾಡಿದ್ವಿ. ಬಟ್ ಅಂದ್ಕೊಂಡಿದ್ದು ಮಾಡಿದ್ರು. ನಮ್ಗೆ ಅವ್ರಿಗೆ ಕ್ಯಾಮ್ರಾಮನ್ ತುಂಬ ಸಪೋರ್ಟ್ ಮಾಡಿದ್ರು, ಯೋಗೇಶ್ ಅಂತ ಚೆನ್ನೈ ಕ್ಯಾಮ್ರಾಮನ್ನು.
ಹ್ಞೂ
ಅದಕ್ಕೆ ತಕ್ಕಂಗೆ ರೀ ರೆಕಾರ್ಡಿಂಗು ಜೂಡಾ ಅವರಾಗಿರ್ಬೋದು. ಅಂದರೆ ಎಲ್ಲರೂ ಬೆಸ್ಟ್ ಟೆಕ್ನಿಷಿಯನ್ಸ್ಗಳು ಬಂದಾಗ ಡೈರೆಕ್ಟರ್ ಕೆಲಸ ಕಮ್ಮಿ ಆಗುತ್ತೆ.
ಹ್ಞೂ
ಸೊ ಡೈರೆಕ್ಟರ್ಗೆ ಏನು ಬೇಕು ಅನ್ನೋ ವಿಷನ್ ಇತ್ತಲ್ಲ, ಅವರು ಅದನ್ನು ನೀಟಾಗಿ ತೆಗೆಸ್ಕೊಂಡ್ರು ಎಲ್ಲರ ಹತ್ರ.
ಯೋಚನೆ ಮಾಡೋದಕ್ಕೆ ಇನ್ನೊಂದಿಷ್ಟು ಎಲ್ಲ ಅರಿವಿರೋ ಕೈಗಳೇ ನಮ್ಮ ಕೈಗೆ ಸಿಕ್ಕಿದವಾಗ, ಜೊತೆಗೂಡ್ದವಾಗ ನಮ್ಗೊಂಚೂರು ಟೈಮ್ ಸಿಗುತ್ತೆ, ಏನು ಮಾಡ್ಬೋದು, ಈ ಸೀನ್ ಯಾವ ಥರ ಇರ್ಬೋದು, ಏನು ಮಾಡ್ಬೋದು ಅಂತ.
ಹೌದೌದು ಹೌದು ಹೌದು.
ಸರ್, ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ನೆಕ್ಸ್ಟು ನಿಮಗೆ ಡ್ರೀಮ್ ರೋಲ್ ಅಂತ ಇನ್ನೂ ಯಾವುದಾದ್ರೂ ಒಂದೊಳ್ಳೆ ಡ್ರೀಮ್ ರೋಲ್ ಮಾಡಬೇಕು ಅಂತಕ್ಕಂಥ ಒಂದು ಇದಿದೆಯಾ? ಮಾಡಬೇಕು ಅಂದರೆ ಯಾವ ಥರ ರೋಲ್ ಅಂತ ಒಳ್ಳೆ ಡ್ರೀಮ್ ರೋಲ್?
ಪ್ರತಿ ಪಾತ್ರನೂ ಡ್ರೀಮ್ ರೋಲೇ ನಂದು.
ಹ್ಞೂ
ನಾನು ಎಲ್ಲ ಇಷ್ಟಪಟ್ಟೆ ಮಾಡ್ತಿರೋದು.
Correct.
ಹ್ಞೂ
ನನಗೇನು ಬರುತ್ತೆ ನಾನು ಅದನ್ನ 100% ಸೂಪರಾಗಿ ಮಾಡ್ತೀನಿ. ಕಸ ಹೊಡೆಯೋ ಒಂದು ಕೆಲಸ ಕೊಟ್ಟರು ಸಖತ್ತಾಗಿ ಹೊಡಿತವನಲ್ಲ ಅನಿಸ್ಬೇಕು, ಆ ಥರ ಮಾಡ್ತೀನಿ.
ಓಕೆ ಓಕೆ. ಒಟ್ಟಿನಲ್ಲಿ ಯಾವುದೇ ಪಾತ್ರ ಆಗಲಿ ನಾವೇನಂತಂದರೆ ನ್ಯಾಯ ಒದಗಿಸೋ ಥರ ಇರಬೇಕು ಅಂತ, ಕೊಟ್ಟ ಪ್ರತಿಯೊಂದು ಪಾತ್ರನೂ ಡ್ರೀಮ್ ರೋಲ್ ಅಂತ ತಗೊಂಡು ಮಾಡಬೇಕು ಅಂತ.
ಜಾಸ್ತಿ ಜಾಸ್ತಿ.
ಓಕೆ ಮೇಡಮ್, ನಿಮಗೆ ಡ್ರೀಮ್ ರೋಲ್ ಅಂತ?
ಡೆಫಿನೆಟ್ಲಿ ಸರ್. ನನಗೇನು ಗೊತ್ತಾ, ನಾನು ಸಿನಿಮಾನಲ್ಲಿ ಓಕೆ ಫಾರ್ ಎಕ್ಸಾಂಪಲ್ 2.5 ತಾಸು ಒಂದು ಸಿನಿಮಾ ಇದೆ ಅಂತಂದರೆ ನಾನು 2.5 ಗಂಟೆನೂ ನಾನು ಸಿನಿಮಾನಲ್ಲಿ ಇರಬೇಕು. ಓಕೆ, ನಾನು ಬೇಬಿ ಡಾಲ್ ಥರ ಕಾಣಿಸ್ಬೇಕು ಅಥವಾ ಏನೋ ಫುಲ್ ಸಾಂಗ್ಸ್ ಇರಬೇಕು ನನಗೆ ಅನ್ನತಕ್ಕಂಥ ಒಂದು ಮೈಂಡ್ಸೆಟ್ ನನಗಿಲ್ಲ.
ಆಯ್ತು. ಹ್ಞೂ
ನನ್ನ ಪಾತ್ರ ಸಿನಿಮಾನಲ್ಲಿ 10 ನಿಮಿಷ ಬಂದ್ರೂ ಸಿನಿಮಾ ಮುಗ್ದು ಥಿಯೇಟರಿಂದ ಜನ ಆಚೆ ಹೋಗ್ಬೇಕಾದ್ರೆ ಏ ದಿವ್ಯಾ ಈ ಪಾತ್ರನ ಮಾಡಿದ್ಲಲ್ಲ ಅನ್ನೋದನ್ನ ನೆನ್ಸ್ಕೊಬೇಕು ಸರ್.
ಹಾಂ ಹಾಂ ಹ್ಞೂ
ನನಗೆ ಈ ಥರ ಒಂದು ಪಾತ್ರಕ್ಕೆ ವೇಟೇಜ್ ಇರುವಂಥ ಪಾತ್ರ ಮಾಡಬೇಕು ಅಂತ ಬಹಳ ಇಷ್ಟ.
ಹ್ಞೂ
ಥಿಯೇಟರಿಂದ ಆಚೆ ಬಂದಾಗ ದಿವ್ಯಾ ಚೆನ್ನಾಗಿ ಮಾಡಿದಾಳೆ ಈ ಕ್ಯಾರೆಕ್ಟರ್ನ ಅಂತ ಅನ್ಬೇಕು. ಅದು ಯಾವುದೇ ಪಾತ್ರ ಆಗಿರಲಿ, ರಾಜವ್ರು ಹೇಳ್ದಂಗೆ ಕಸ ಗುಡಿಸೋ ಪಾತ್ರ ಆಗಿರಲಿ, ಮನೆ ಕೆಲಸ ಮಾಡುವಂಥ ಪಾತ್ರ ಆಗಿರಲಿ, ಅಥವಾ ಒಂದು ಊರನ್ನು ಆಳುವಂಥ ರಾಜ್ಕುಮಾರಿ ಪಾತ್ರ ಆಗಿದ್ರು ಎನಿ ಡೇ ನಾನು ಎಕ್ಸೆಪ್ಟ್ ಮಾಡ್ತೀನಿ.
ಹ್ಞೂ ನೆಕ್ಸ್ಟ್ ಟೈಟಲ್ಲು ಜನಮೆಚ್ಚಿದ ಮಗಳು.
ಹ್ಞೂ
ನೆಕ್ಸ್ಟ್ ಟೈಟಲ್ಲು ಇನ್ನೇ ಮಾತಾಡೋಂಗಿಲ್ಲ, ಈಗಲೇ ಇದು ಮಾಡ್ತಿದ್ವಿ. ಸರ್, ಈಗ ಲಾಸ್ಟ್ ಏನು ಅಂತಂದರೆ, ಈಗ ಬಾಡಿ ಬಿಲ್ಡಿಂಗ್ ಮಾಡ್ತಕ್ಕಂಥ ಯೂತ್ ಆಗ್ಬೋದು ಅಥವಾ ಕೆಲವೊಂದಿಷ್ಟು ಫಿಟ್ನೆಸ್ ಮಾಡಬೇಕು ಅಂತ ಫೀಲ್ಡಿಗೆ ಬರ್ತಾ ಇರ್ತಾರೆ. ಸೊ ನೀವು ಒಂದು ಟೈಮ್ ಅನ್ನೋದನ್ನ ಎತ್ತಿಡಬೇಕಾಗುತ್ತಲ್ವ ವರ್ಕೌಟ್ ಮಾಡೋದಕ್ಕಂತ.
ಹ್ಞೂ ಹ್ಞೂ
ಸೊ ಆ ಟೈಮಿಂಗ್ಸು, ವರ್ಕೌಟ್ ಟೈಮಿಂಗ್ಸ್ ಯಾವ ಥರ ಇತ್ತು?
ನಂದು ಅರ್ಲಿ ಮಾರ್ನಿಂಗ್ ಫಸ್ಟ್ ಡ್ಯೂಟಿನೇ ಜಿಮ್ಮು.
ಎಷ್ಟು ಲೈಕ್ ಎಷ್ಟೊತ್ತಿಗೆ ಹೋಗ್ತಿದ್ರಿ ಅಂತ? 5, 5:30, 4? ಅರ್ಲಿ ಮಾರ್ನಿಂಗ್ ಜಿಮ್ಗೆ ಹೋಗ್ತೀರಿ.
ಟೈಮಿಂಗು ಕೆಲಸ ಏನೂ ಇಲ್ಲ ಅಂದರೆ ಆರಾಮಾಗಿ ಹೋಗ್ತೀವಿ. ಸ್ವಲ್ಪ ಕೆಲಸ ಇತ್ತು ಅಂದರೆ ಬೇಗ ಹೋಗ್ತೀವಿ. ಬಟ್ ಏನೇ ಆಗಲಿ ಜಿಮ್ಗೆ ಹೋಗಿ ಹೋಗ್ತೀವಿ.
ಜಿಮ್ ಮಾಡಬೇಕು ಅಂದ್ಕೊಳ್ಳೋ ಹುಡುಗರಿಗೆ ಕೊಡೋವಂಥ ಟಿಪ್ಸ್, ಒಂದೊಳ್ಳೆ ಟಿಪ್ಸು.
ಡಯಟ್ ಮಾಡಬೇಕು. ಬರೀ ಜಿಮ್ ಮಾಡಿ ಅಲ್ಲಿ ವೆಯ್ಟ್ಸ್ ಎತ್ತಿದ ತಕ್ಷಣವೇ ಯಾವುದೇ ಬಾಡಿ ಬರಲ್ಲ.
ಹ್ಞೂ ಹ್ಞೂ
ಬಾಡಿ ರೆಡಿ ಆಗೋದು ನಿಮ್ಮ ಮನೆ ಕಿಚನ್ಗಳಲ್ಲಿ. ಅಲ್ಲಿ ಮಾಡಿಕೊಡ್ತಾರಲ್ಲ ಪಕ್ಕಾ ಪ್ರಾಪರಾಗಿ, ಅಲ್ಲಿ ಏನು ಡಯಟ್ ಕೊಡ್ತಾರಲ್ಲ ಅದರಿಂದನೇ ಬಾಡಿ ಮಾಡೋದು.
ಅಸ್ಲಿ ಡಯಟ್. ಹ್ಞೂ
ಅಲ್ಲಿ ಬೆವರು ಸುರಿಸ್ತೀವಿ ಅಷ್ಟೇ, ನಾವು ದೇಹನ ದಂಡಿಸ್ತೀವಿ, ಬೆವರು ಸುರಿಸ್ತೀವಿ. ಇನ್ನು ಮಿಕ್ಕಿದ್ದು 80% ಎಲ್ಲ ಡಯಟಲ್ಲೇ.
ಹ್ಞೂ ಹ್ಞೂ
ಎಲ್ಲ ತಿಂದರೆ ಆಗಲ್ಲ ನೀಟಾಗಿ. ಅಂದರೆ ನಮಗೆ ಬಾಡಿ ಅನ್ನೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಯಾವ ಟೈಮಲ್ಲಿ ಯಾರು ಏನು ಕೇಳ್ತಾರೆ ಅನ್ನೋದು ಗೊತ್ತಿರಲ್ಲ.
ಹ್ಞೂ
ಸಡನ್ನಾಗಿ ಒಂದು ಸಿಕ್ಸ್ ಪ್ಯಾಕ್ ಬೇಕು ಅಂತಾರೆ, ಸಡನ್ನಾಗಿ ಸರ್ ನೀವು 100 kg ಆಗಿಬಿಡ್ಬೇಕು ಅಂತಾರೆ.
ಬಲ್ಕ್ ಆಗಬೇಕು ಅಂತಾರೆ.
ನಾನು ಬಿಚ್ಚುಗತ್ತಿ ಸಿನಿಮಾಗೆ ತೊಗೊಂಡ್ರೆ 108 ವೆಯ್ಟ್ ಇದ್ದೆ ನಾನು, 108 ಇದ್ದೆ ನಾನು ವಾರಿಯರ್ ಕ್ಯಾರೆಕ್ಟರ್ ಮಾಡಬೇಕಾದ್ರೆ.
108 kgs. ಹಾಂ.
ಅದಾದಮೇಲೆ ಬಿಚ್ಚಿಗೆ ಇದ್ದ ಪ್ರಣಯಮಗೆ ಬೇಕಾಗಿರಲಿಲ್ಲ, ಇದರಲ್ಲಿ ಫುಲ್ ಮಾಸ್ ಬೇಕಾಗಿತ್ತು.
ಹ್ಞೂ ಹ್ಞೂ
ನೆಕ್ಸ್ಟು ಗಜರಾಮ ಅಂತ ಮಾಡಿದೆ, ಅದರಲ್ಲಿ ನಾನು ರೆಸ್ಲರ್ ಅಂದರೆ ನಿಮ್ಗೆ ಟೈಗರ್ ಪ್ರಭಾಕರ್ ಥರ ಇರಬೇಕು.
ಹಾಂ ಹಾಂ
ಯಾವಾಗ ಶರ್ಟ್ ತೆಗಿ ಅಂತ ಹೇಳ್ತಾರೆ ಗೊತ್ತಿರೋದಿಲ್ಲ.
ಹ್ಞೂ
ಸೊ ಪ್ರಾಪರ್ ನಾವು ಫಿಟ್ನೆಸ್ಸಲ್ಲಿದ್ದಾಗ ನಮ್ಗೆ ಈಸಿ ಆಗುತ್ತೆ.
ಹ್ಞೂ ಓಕೆ ಮೇಡಮ್, ನನ್ನ ಪ್ರಶ್ನೆ ಏನು ಅಂತಂದರೆ, ಈಗ ನೀವು ಫಸ್ಟ್ ಕ್ವಶನ್ ಕೇಳ್ಕೊಬಿಡ್ತೀನಿ. ಲೈಕ್ ಈಗ ವರ್ಕೌಟ್ ಮಾಡ್ತಿದ್ದೀರಾ ಅಟ್ ಪ್ರೆಸೆಂಟ್? ಇಲ್ಲಲ್ಲ.
ನಾನು ವರ್ಕೌಟ್ ಮಾಡಲ್ಲ.
ಮತ್ತು ಯಾವ ಥರ ಫಿಸಿಕ್ ಯಾವ ಥರ ಮೇಂಟೈನ್ ಮಾಡ್ತಿದ್ದೀರಾ ಅಂತ ಪ್ರಶ್ನೆ.
ಹಾಂ, ನಾನು ಸರ್ ನನಗೆ ಟೈಮ್ ಇದ್ದಾಗ, ಸಿನ್ಸ್ ನಾನು ಆಲ್ರೆಡಿ ಹೇಳ್ದಂಗೆ ನಾನು ಟ್ರಾವೆಲಿಂಗಲ್ಲೇ ಇರ್ತೀನಿ ಯಾವಾಗಲೂ.
ಹ್ಞೂ
ಸೊ ನನಗೆ ಟೈಮ್ ಸಿಗಲ್ಲ ನನಗೆ ವರ್ಕೌಟ್ ಮಾಡೋದಕ್ಕೆ. ನಾನು ಇವಾಗ ಈ ದಿವ್ಯಾ ಸುರೇಶ್ನ ನೋಡ್ತಿದ್ದೀರಾ ಅಂತಂದರೆ ಭಾಳ ವರ್ಷಗಳಿಂದ ನಾನು ಇದಕ್ಕೆ ಪ್ರಿಪರೇಷನ್ ತೊಗೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಸಡನ್ನಾಗಿ ನಾನು ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಥವಾ ಕಾಣಿಸ್ಬೇಕು ಅಂತಂದರೆ ಇದೆಲ್ಲ ನಮಗೆ 2 ತಿಂಗಳು 3 ತಿಂಗಳಲ್ಲಿ ಬರುವಂಥ ಒಂದು ಇದಲ್ಲ.
ಕರೆಕ್ಟ್.
It's a long process.
ಖಂಡಿತ ಅಲ್ಲ.
ನಾವು ವರ್ಷಗಳಿಂದ ಮುಂಚೆ ನಾವು ವರ್ಕೌಟ್ ಮಾಡ್ಕೊಂಡು ಬಂದಿರ್ತೀವಿ.
ಹ್ಞೂ ಖಂಡಿತ.
That's how it works out. So ಇವಾಗ ನಾವು ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ. ಇದಕ್ಕೆ ಕೆಲಸ ಮಾಡೋದು, ಈ ಥರ ಕಾಣಿಸ್ಕೊಳ್ಳೋದಕ್ಕೆ ವರ್ಷಗಳಿಗಿಂತ ಮುಂಚೆ ಕೆಲಸ ಮಾಡಿದೀವಿ.
ಹ್ಞೂ
ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು ಪ್ರೆಸೆಂಟಲ್ಲಿ ಏನು ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಟಾಸ್ಕ್, ರಿಯಲಿ ಹಾರ್ಡ್ ಟಾಸ್ಕ್.
ಹೌದು, ಯಾ. ಸೊ ನಾನು ಅದೇ ಫ್ರೀ ಟೈಮ್ ಇದ್ದಾಗ ನಾನು ಗೇಮ್ಸಲ್ಲಿ ತುಂಬ ಇದ್ದೀನಿ, ಲೈಕ್ ಬ್ಯಾಡ್ಮಿಂಟನ್ ಹೋಗ್ತೀನಿ ಆ್ಯಂಡ್ ಅದೇ
ಹಾಂ. ಹ್ಞೂ ಹ್ಞೂ ಬ್ಯಾಡ್ಮಿಂಟನ್ಗೆ ಹೋಗ್ತೀರಾ? ಸರ್, ಈಗ ಕೊನೆಯದಾಗಿ ಏನಪ್ಪ ಅಂತಂದರೆ, ಈಗ ಜುಲೈ 19 ಬರ್ತಿದೆ ಮೂವಿ. ಸೊ ನಮ್ಮ ಪ್ರೇಕ್ಷಕರಿಗೆ ಒಂದು ಕಿವಿ ಮಾತು ಅಥವಾ ಸಂದೇಶ ಕೊಟ್ಟು ಅಪ್ರೋಚ್ ಮಾಡಿ. ಲೈಕ್ ನಿಮ್ಮದೇ ಲ್ಯಾಂಗ್ವೇಜಲ್ಲಿ ಓನಾಗಿ ಯಾವ ಥರ ಅಪ್ರೋಚ್ ಮಾಡ್ತೀರಾ?
ಒಂದೊಳ್ಳೆ ಕತೆ ಮುಖಾಂತರ ಬರ್ತಾ ಇದ್ದೀವಿ. 19th ಒಂದು ನಮ್ಮೊಟ್ಟಿಗೆ ಒಂದು 6 ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹ್ಞೂ
ನಮಗೆ ನಮ್ಮ ಸಿನಿಮಾನೇ ತುಂಬ ಚೆನ್ನಾಗಿದೆ ಅಂತ, ಅಂದರೆ ಒಂದು ಕಂಟೆಂಟ್ ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದೀವಿ.
ಹ್ಞೂ
ಜನದ ದುಡ್ಡಿಗೆ ಮೋಸ ಆಗಲ್ಲ, ಅದೊಂದನ್ನೇ ಹೇಳ್ಬೋದು.
ಹ್ಞೂ
ಒಂದು ಕಮರ್ಷಿಯಲ್ ಆಗಿ ಒಂದು ಕಂಟೆಂಟ್ನ ಇಟ್ಕೊಂಡು ಎಲ್ಲೂ ಬೋರ್ ಆಗ್ದಂಗೆ 2 ಅವರ್ಸ್ ಎಂಟರ್ಟೈನ್ ಮಾಡ್ತಿದ್ವಿ.
ಹ್ಞೂ ಹ್ಞೂ ಮೇಡಮ್, ನೀವು ಯಾವ ಥರ ಅಪ್ರೋಚ್ ಮಾಡ್ತೀರಾ?
ಜನಕ್ಕೆ ಬೋರ್ ಆಗಲ್ಲ.
ಡೆಫಿನೆಟ್ಲಿ ಅವ್ರು ಹೇಳ್ದಂಗೆ ಜುಲೈ 19th ನಮ್ಮ ಸಿನಿಮಾ ಹಿರಣ್ಯ ರಿಲೀಸ್ ಆಗ್ತದೆ. ಆ್ಯಂಡ್ ನಿಮಗೆ ದಿವ್ಯಾ ಸುರೇಶ್ ಆಗಿರ್ಬೋದು, Rajvardhan ಆಗಿರ್ಬೋದು, ಅವರ ಸಿನಿಮಾನಲ್ಲಿರೋ ಅವರ ಪಾತ್ರನೇ ಒಂಥರ ಬೇರೆ ಥರ ಇದೆ, ಬೇರೆ ಶೇಡ್ನ ನೋಡ್ತೀರಾ ನೀವು. ಸೊ ಒಳ್ಳೆ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. Definitely it's gonna be very entertaining ನಿಮಗೆಲ್ಲ. ದಯವಿಟ್ಟು ನಮ್ಮ ಸಿನಿಮಾನ ಬಂದು ನೀವು ಥಿಯೇಟರಲ್ಲಿ ನೋಡಿ. ನಿಮ್ಮ ಪ್ರೋತ್ಸಾಹ, ಪ್ರೀತಿ ಎಲ್ಲ ನಮಗೆ ಬಹಳ ಮುಖ್ಯ ಆಗುತ್ತೆ.
ಸೊ ಖಂಡಿತವಾಗಿಯೂ ಇದೇ ಥರ ನಿಮ್ಮದು ಇನ್ನಷ್ಟು ಒಳ್ಳೊಳ್ಳೆ ಮೂವೀಸ್ ಬರಲಿ, ಇನ್ನೂ ಒಳ್ಳೆ ಕಮ್ಬ್ಯಾಕ್ ಆಗಲಿ. ಈಗ ಕನ್ನಡದಲ್ಲಿ ನಮ್ಮ ಒಂದು ಚಿತ್ರಗಳ ಸಂಖ್ಯೆಯನ್ನು ಗಮನಿಸಿದಾಗ ಬೆರಳೆಣಿಕೆ ಅಷ್ಟು ಮಾತ್ರ ಕೆಲವೊಂದು ಕಮ್ಬ್ಯಾಕ್ ಆಗ್ತವೆ, ಕೆಲವೊಂದು ಕಮ್ಬ್ಯಾಕ್ ಆಗಲ್ಲ. ಸೊ ಇದಂತೂ ಒಳ್ಳೆ ಕಮ್ಬ್ಯಾಕ್ ಮೂವಿ. ಸೊ ನಿಮ್ಗೆ ಯಶಸ್ಸು ಸಿಗಲಿ ಅಂತ ನಮ್ಮ ಟೀಮಿಂದ ಹಾರೈಸ್ತೀವಿ.
Thank you very much.
Thanks, thanks.
So ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇವತ್ತಿನ ವಿಶೇಷ. ಇದು ಈಗಾಗಲೇ ಹಿರಣ್ಯ ತಂಡದ ನಾಯಕ ನಟ ಮತ್ತು ನಟಿಯ ಮಾತು. ಸೊ ಇನ್ನೊಂದಿಷ್ಟು ಒಳ್ಳೆ ಕಂಟೆಂಟ್ ತರ್ತಾ ನಿಮ್ಮ ಮುಂದೆ ಬರ್ತೀವಿ, ಅಲ್ಲಿ ತನಕ ನೋಡ್ತೀರಿ.